ನೀವು ನೋಡ್ತಾ ಇದ್ದೀರಾ ಜಬರ್ದಸ್ತ್ ಜೋಡೆತ್ತು. ನಾನು ಅಶ್ವದೇವೆ.
ನಾನು ನಿಕೇಶ್ ಕೊಠಾರಿ. ಬಹಳ ಪ್ರಮುಖವಾಗಿ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗ್ತಾ ಇದೆ, ಹಾಗಾದ್ರೆ ಇವತ್ತೇನಾದ್ರೂ ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆಯಾ? ಇನ್ ಕೇಸ್ ಏನಾದ್ರೂ ಆದ್ರೆ ಅಸ್ಥಿ ಪಂಜರ ಏನ್ ಶೋಧ ಕಾರ್ಯಕ್ಕೆ ಇಳಿತಾರ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಇನ್ನೊಂದ್ ಕಡೆಯಲ್ಲಿ ಲಿಂಗಾಯತ ಧರ್ಮನ ಹಿಂದೂ ಧರ್ಮನ ಈ ಜಾತಿ ಜನಗಣತಿಯಲ್ಲಿ ಕಾಲಂಗೆ ಯಾವ್ದು ಹಾಕೋದಂತಾನೆ ಡೌಟ್ ಶುರುವಾಗಿದೆ ಅಂತೆ.
ಎಸ್, ಇನ್ನು ಮತ್ತೊಂದು ಕಡೆ ಧರ್ಮಸ್ಥಳದ ಆ ಕತೆ ಆದ್ರೆ ಇನ್ನೊಂದು ಕಡೆ ಕುರುಬರನ್ನ ಎಸ್ಟಿಗೆ ಸೇರಿಸುವಂತ ಒಂದು ಪ್ಲಾನ್ ನಡೀತಾ ಇದೆಯಂತೆ. ಆಮೇಲೆ 8 ಲಕ್ಷ BPL ಕಾರ್ಡ್ಗಳನ್ನ ರದ್ದು ಮಾಡ್ತಾರಂತೆ, ಹಂಗಂತೆ ಹಿಂಗಂತೆ. ಜೊತೆಗೆ ಭೀಮಾ ತೀರದಲ್ಲಿ ದರೋಡೆ ಆಗಿದೆಯಂತೆ. ಅದು ಯಾವ ದರೋಡೆ, ಯಾಕೆ ದರೋಡೆ, ಸಿಬ್ಬಂದಿಗಳನ್ನ ಯಾಕೆ ಕಟ್ಟ ಹಾಕಿದ್ರು? ಬನ್ನಿ ಎಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಅಸ್ಥಿಪಂಜರ ಶೋಧಕ್ಕೆ ಇಬ್ಬರು ವ್ಯಕ್ತಿಗಳ ಅರ್ಜಿ, ಎಸ್ಐಟಿಗೆ ಹೈಕೋರ್ಟ್ ನೋಟಿಸ್, ನಾಳೆ ನ್ಯಾಯಾಲಯಕ್ಕೆ ಉತ್ತರಿಸುವ ಸಾಧ್ಯತೆ.
ಲಿಂಗಾಯತ ಧರ್ಮನ ಹಿಂದೂ ಧರ್ಮನ ಜಾತಿ ಗಣತಿಯಲ್ಲಿ ಏನ್ ಬರಿಬೇಕೆಂಬ ಗೊಂದಲ. ಬೆಂಗಳೂರಿನಲ್ಲಿ ಇಂದು ಮಹತ್ವದ ಪಂಚಮಸಾಲಿ ಸಭೆ.
ಮಿಲಿಟರಿ ಡ್ರೆಸ್, ಕೈನಲ್ಲಿ ಪಿಸ್ತೂಲ್, ಮ್ಯಾನೇಜರ್ ಸಿಬ್ಬಂದಿ ಕಟ್ಟಿಹಾಕಿ ಎಸ್ಬಿಐ ಬ್ಯಾಂಕ್ ದರೋಡೆ. ಭೀಮಾ ತೀರದಲ್ಲಿ ಬೆಚ್ಚಿ ಬೀಳಿಸಿದ ರಾಬರಿ.
ಎಸ್ಐಟಿ ಪಟ್ಟಿಗೆ ಎಸ್ಟಿ ಪಟ್ಟಿಗೆ ಕುರುಬರನ್ನ ಸೇರಿಸಲು ಪ್ಲಾನ್. ಸರ್ಕಾರದ ಸಭೆ ದಿಢೀರ್ ಮುಂದೂಡಿಕೆ. ಸಚಿವರು ಶಾಸಕರಿಗೆ ವಾಲ್ಮೀಕಿ ಶ್ರೀಗಳ ಬುಲಾವ್.
ಪ್ರಧಾನಿ ನರೇಂದ್ರ ಮೋದಿಗೆ 75ನೇ ಹುಟ್ಟುಹಬ್ಬ. ಬಿಜೆಪಿಯಿಂದ 15 ದಿನ ಸೇವಾ ಪಾಕ್ಷಿಕ ಆಚರಣೆ. ಇಂದಿನಿಂದ ಅಕ್ಟೋಬರ್ 2ರವರೆಗೂ ವಿವಿಧ ಕಾರ್ಯಕ್ರಮ.
ನೋಡಿ, ಆಪರೇಷನ್ ಬುರುಡೆ ಗ್ಯಾಂಗ್ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಸೊ ತನಿಖೆಯ ಪ್ರಗತಿ ಎಷ್ಟು ಮಟ್ಟಿಗೆ ಆಗ್ತಾ ಇದೆ, ಸೊ ತನಿಖೆಯಲ್ಲಿ ಏನೆಲ್ಲ ಮಹತ್ವದ ದಾಖಲೆಗಳು ಸಿಕ್ಕಿರುವಂತದ್ದು, ಜೊತೆಗೆ ಈಗ ಈ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಕೂಡ ಸಿಗ್ತಾ ಇದೆ. ಏನದು? ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದು. ಹಾಗಾದ್ರೆ ಏನ್ ಆಗ್ತಾ ಇದೆ? ಒಂದು ಬ್ರೇಕಿಂಗ್ ಬರ್ತಾ ಇದೆ. ಶೋಧ ಕಾರ್ಯಕ್ಕೆ ಹೈಕೋರ್ಟ್ಗೆ ಈಗ ಮೊರೆ ಹೋಗಲಾಗಿದೆ. ಹೈಕೋರ್ಟ್ ಅಂಗಳದಲ್ಲಿ ಬಂಗ್ಲೆಗುಡ್ಡೆ ರಹಸ್ಯ ಹಾಗಾದ್ರೆ ಬಯಲಾಗುತ್ತಾ? ಮತ್ತೆ ವಿಠಲ್ ಗೌಡ ತೋರಿಸಿದ ಜಾಗದಲ್ಲಿ ಯಾಕೆ ಶೋಧ ಕಾರ್ಯ ನಡೆಸಲಿಲ್ಲ? ಈಗ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಿಟ್ ಅರ್ಜಿಯನ್ನ ಈಗ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ್ರು. ಮತ್ತೆ ಹಾಗಾದ್ರೆ ಶುರುವಾಗುತ್ತಾ ಶೋಧ ಕಾರ್ಯ? ಎಲ್ಲರ ಚಿತ್ತ ಈಗ ಧರ್ಮಸ್ಥಳದ ಪ್ರಕರಣದತ್ತ ನೆಟ್ಟಿದೆ.
ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ತನಿಖೆ ನಡೀತಾ ಇದೆ. ತನಿಖೆ ಸಂದರ್ಭದಲ್ಲಿ ಯಾರಿಗೆಲ್ಲ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ದಾರೆ ಅವ್ರನ್ನೆಲ್ಲರನ್ನು ಕೂಡ ಕರೆಸ್ಬಿಟ್ಟು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದರ ಸಂದರ್ಭದಲ್ಲಿ ವಿಠಲ್ ಗೌಡ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು SIT ಮುಂಭಾಗದಲ್ಲಿ. ಏನಂತ ಹೇಳಿದ್ರೆ, ಬುರುಡೆ ಎಲ್ಲಿಂದ ತಗೊಂಡು ಬಂದೆ ಅಂತ. ಬುರುಡೆ ತಗೊಂಡು ಬಂದು ಜಾಗ ತೋರಿಸುವಂತ ಸಂದರ್ಭದಲ್ಲಿ, ಮಾಜರಿ ಹೋದಂತ ಸಂದರ್ಭದಲ್ಲಿ ಅಲ್ಲೂ ಸಾಕಷ್ಟು ಅಸ್ಥಿ ಪಂಜರ ಬುರುಡೆಗಳು ಸಿಕ್ತು ಅಂತ ಹೇಳಿದ್ರು. ಆದ್ರೆ ಈ ಅಸ್ಥಿ ಪಂಜರ ಬುರುಡೆ ಸಿಕ್ಕಂತ ಸಂದರ್ಭದಲ್ಲಿ ಅಲ್ಲಿ ಯಾಕೆ SIT ಅಧಿಕಾರಿಗಳು ಸಮಾಧಿ ಅಗಿಯುವಂತ ಕಾರ್ಯಕ್ಕೆ ಮುಂದಾಗ್ತಿಲ್ಲ ಅನ್ನುವಂತ ಪ್ರಶ್ನೆ ಉದ್ಭವ ಆಯಿತು. ಇನ್ನು ಇದೇ ವಿಚಾರಕ್ಕೆ ಮತ್ತಿಬ್ರು ಕೂಡ ರಿಟ್ ಅರ್ಜಿಯನ್ನ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ್ರು. ಅದು ಕೂಡ ಹೈಕೋರ್ಟ್ ಅಲ್ಲಿ ನಾಗಪ್ರಸನ್ನ ಅವರ ಪೀಠದ ಮುಂದೆ ಹೋಯ್ತು. ಅವರು ಒಂದು ಆದೇಶವನ್ನ ಕೊಟ್ಬಿಟ್ರು, ಅದ್ರದ್ದು ಕೂಡ ತನಿಖೆ ಆಗ್ಬಿಡ್ಲಿ ಅಂತ.
ಹ್ಮ್
ಬಹಳ ಪ್ರಮುಖವಾಗಿ ದಿವಿತ್ ಗಮನಿಸಬೇಕಾಗತ್ತೆ, ಈ SIT ತನಿಖೆ ಮಾಡಿರುವಂತದ್ದೇ ಈ ಕೇವಲ ಬುರುಡೆ ಪ್ರಕರಣಕ್ಕೆ ಮಾತ್ರ ಅಲ್ಲ. ಅಲ್ಲಿ ಯಾವ್ದಾರು ಅಸಹಜ ಸಾವು, ಸಹಜ ಸಾವು ಇರ್ಬೋದು ಅಥವಾ ಕಾಣೆ ಆಗದವರು ಇರ್ಬೋದು, ಅವರೆಲ್ಲದ್ರ ಬಗ್ಗೆ ತನಿಖೆ ಆಗ್ಬೇಕಂತಾನೆ SIT team ಮಾಡಿದ್ದು.
ಹ್ಮ್
ಈಗ ಒಂದೇ ಸತಿ SIT ತನಿಖೆ ಆಗ್ಬೇಕು ಅಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಬಿಟ್ರು ಸ್ಟಾರ್ಟು, ಓ ಬುರುಡೆ ಪ್ರಕರಣದಲ್ಲಿ ಆಗ್ಬಿಡ್ತಲ್ಲ ಅಂತ ಹೇಳ್ಕೊಂಡು. ಆಮೇಲೆ ಇವರಿಗೆಲ್ಲ ನೋಟಿಸ್ ಕೊಟ್ಬಿಟ್ರು, ವಿಠಲ್ ಗೌಡ ಇರ್ಬೋದು ಅಥವಾ ಗಿರೀಶ್ ಮಟ್ಟಣ್ಣ, ಜಯಂತು, ಅಭಿಷೇಕು, ಆಮೇಲೆ ಸಮೀರ್ ಎಂಡಿಗೆಲ್ಲ ನೋಟಿಸ್ ಕೊಟ್ಟು ಕರೆದಂತ ಸಂದರ್ಭದಲ್ಲಿ ಎಲ್ಲರೂ ಅನ್ಕೊಂಡ್ಬಿಟ್ರು, ಓ ಒಳ್ಳೆ ಕೆಲಸ ಮಾಡ್ತಾ ಇದೆ SIT ಅಂತ. ಅದಾದ ನಂತರ ಅವರೆಲ್ಲರೂ ಕೂಡ ಇನ್ನೂ ಅರೆಸ್ಟ್ ಆಗಿಲ್ಲ, ಹೊರಗಡೆ ಇದ್ರು. ಅಂದ್ರೆ ಇಲ್ಲೇ ಏನಾದ್ರು SIT ಏನಾದ್ರು ಮಾಡ್ತಾ ಇದೆಯಾ, ಹಾಗಾದ್ರೆ ಬೇರೆ ಏನಾದ್ರು ಪ್ರಭಾವ ಯಾರು ಬಳಸ್ಕೊಳ್ತಾ ಇದ್ರೆ SIT ಅಂತ ಒಂದಿಷ್ಟು ಗೊಂದಲ ಶುರುವಾಯಿತು.
ಹ್ಮ್ ಎಸ್,
ಆಮೇಲೆ ಬಿಜೆಪಿ ಅವರು ಹೇಳಿದ್ರು, ಅಯ್ಯೋ SIT ಮಾಡದ್ದೇ ಲಗೋಟಲ್ಲ, ಅದನ್ನ ಮಾಡಬಾರ್ದಾಗಿತ್ತು ಅಂತ ಹೇಳ್ಕೊಂಡು ಶುರು ಮಾಡಿದ್ರು.
ಅದು 13 ದಿನ ಸುಮ್ಮನೆ ಇದ್ರಲ್ಲ, ಯಾವಾಗ 13ನೇ ಸ್ಪಾಟ್ ಅಲ್ಲಿ ಸಿಗ್ಲಿಲ್ಲ, ಯಾವಾಗ ಏನೂ ಸಿಗ್ಲಿಲ್ಲ, ಆಗ ಎಲ್ಲ ರೊಚ್ಚಿಗೆದ್ಬಿಟ್ರು.
ಅಲ್ಲ, SIT ಮಾಡಿದ್ದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದ್ದೆ ಏನಕ್ಕೆ?
ಅಲ್ಲಿವರೆಗೂ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಾಣೆ ಆದವರು ಅಥವಾ ಸಾವನ್ನಪ್ಪಿರುವಂತ ಕೇಸ್ ವಿಚಾರಕ್ಕೆ ಈಗ 4 ಕೇಸ್ ಇದೆ, ವೇದವಲ್ಲಿ ಇರಬಹುದು ಅಥವಾ ಆನೆ ಮಾವುತ ಕೇಸು, ಸೌಜನ್ಯ ಕೇಸು, ಇದೆಲ್ಲ ಒಂದು ಅಲ್ಲಿ ಸಾವನ್ನಪ್ಪಿದ್ರಲ್ಲ, ಕೊಲೆ ಆಗಿದ್ದಲ್ಲ, ಅದ್ರ ಬಗ್ಗೆನೂ ತನಿಖೆ ಆಗ್ಬೇಕು ಅಂತ ಮಾಡಿದ್ದು.
ಹ್ಮ್ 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 ಹ್ಮ್
ಅದು ಕೂಡ ಸರ್ಕಾರ ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದೆ, ನೀವು ಯಾವ ರೀತಿಯಾಗಿ ತನಿಖೆ ಮಾಡ್ತೀರಾ ಮಾಡಿ ಅಂತ
ಹ್ಮ್ ಹ್ಮ್ ಬಟ್ ಇಲ್ಲಿ ಸೌಜನ್ಯ ತನಿಖೆ, ಆನೆ ಮಾವುತ ತನಿಖೆ ಇವೆಲ್ಲ SITಗೂ ಮತ್ತು ಸೌಜನ್ಯ ತನಿಖೆಗೂ ಸಂಬಂಧ ಇಲ್ಲ ವೀಕ್ಷಕರೇ. ನೀವು ಮತ್ತೆ ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನಾನು. ಆದ್ರೆ ಲಿಂಕ್ ಏನಾದ್ರು ಸಿಕ್ಕಿದ್ರೆ ಮಾಡ್ತಾರ ಅವರು, ಅವ್ರಿಗೆ ಫ್ರೀ ಹ್ಯಾಂಡ್ ಇದೆ.
ಮಾಡ್ತಾರೆ. ಇನ್ನೊಂದು ಸರ್ಕಾರ ಹೇಳಿದ್ದು ಅಲ್ಲಿ ಕಾಣೆ ಆದವರು ಅಥವಾ ಸಾವನ್ನಪ್ಪಿದ್ರು ಅದ್ರ ಬಗ್ಗೆನೂ ತನಿಖೆ ಆಗ್ಬೇಕು ಅಂತ.
ಹ್ಮ್ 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 ಅಂದ್ರೆ ಇವರು ಅವರೇ ಅಲ್ಲಿಗೆ ಸೇರ್ತಾರೆ.
ಸ್ವಾಭಾವಿಕವಾಗಿ ಅಂದ್ರೆ ಅಲ್ಲಿಗೆ ಸೇರತ್ತೆ ಅದು.
ಅಲ್ಲಿಗೆ ಲಿಂಕ್ ಸೇರ್ತಾರೆ.
ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಯಾರು ಆಗಲ್ಲ.
ಸಪರೇಟ್ ಸೌಜನ್ಯ ತನಿಖೆ ಅಂತಲ್ಲ, ಅಲ್ಲಿ ಮಿಸ್ಸಿಂಗ್ ಆದವ್ರ ಲಿಸ್ಟ್ ಅಲ್ಲಿ ಸೌಜನ್ಯನೂ ಇದ್ದಾಳೆ, ಆನೆ ಮಾವುತ ಕೇಸು ಇದೆ, ವೇದವಲ್ಲಿ ಕೇಸು ಇದೆ.
ಅದೇ ಆನೆ ಮಾತೂರ್ ಮನೆಯವರು ಅದಕ್ಕೆ ಹೈಕೋರ್ಟ್ ರಿಟ್ ಅರ್ಜಿಯನ್ನ ತೆಗೆದ್ಬಿಟ್ಟು ಮೊನ್ನೆ SIT complaint ಕೊಟ್ಟಿದ್ದಾರೆ.
ಹ್ಮ್ ಹೌದು,
ನೋಡೋಣ ಅದು ಏನಾಗುತ್ತೆ ಅಂತ.
ಎಸ್, ನೋಡುವ. ನಮ್ಗೆ hotel justice for Soujanya. S, ಗೊಂದಲಗಳ ಗೂಡಾಗ್ತಿದೆ ಬಂಗ್ಲೆ ಗುಡ್ಡ. ಬಂಗ್ಲೆ ಗುಡ್ಡದಲ್ಲಿವೆ ನಿಗೂಢ ಮೂಳೆಗಳು. ವಿಠಲಗೌಡ ಹೇಳೋದು ನಿಜಾನ ಸುಳ್ಳ ಅನ್ನೋದೇ ಪ್ರಶ್ನೆ ಈಗ. ಗುಡ್ಡದ ಶವಗಳ ರಹಸ್ಯ ಬಯಲಾಗುತ್ತಾ? ವಿಠಲ್ ಗೌಡ ಹೇಳೋದನ್ನ ವೀಕ್ಷಕರೇ ನೀವು ಕೇಳಿಸ್ಕೊಂಡಿರ್ತೀರಿ. ವಿಠಲ್ ಗೌಡ ಹೇಳ್ತಾ ಇರೋದು ನಿಮಗೆ ನಿಜ ಅನ್ಸುತ್ತಾ ಅಥವಾ ಸುಳ್ಳು ಅನ್ಸುತ್ತಾ? ನೀವು ಬೇಕಾದ್ರೆ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೋದು. ಸತ್ಯ ಅಂದ್ರೆ ಸತ್ಯ, ಸುಳ್ಳು ಅಂದ್ರೆ ಸುಳ್ಳು, ನಿಮಗೇನ್ ಅನ್ಸುತ್ತೋ ಅದು. ಒಟ್ಟಲ್ಲಿ ಗುಡ್ಡದ ಶವಗಳ ರಹಸ್ಯ ಬಯಲಾಗುತ್ತಾ? ಒಂದು ರೀತಿಯಲ್ಲಿ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಗುಡ್ಡದ ಭೂತ, ಅಂತ ಪರಿಸ್ಥಿತಿ ನಿರ್ಮಾಣ ಆಗೋಗಿರೋದು. ಗೊಂದಲಗಳ ಗೂಡಾಗ್ತಾ ಇದೆ ಬಂಗ್ಲೆ ಗುಡ್ಡ. ಯಾಕೆ ಗೊಂದಲಗಳ ಗೂಡಾಗ್ತಾ ಇದೆ ಬಂಗ್ಲೆ ಗುಡ್ಡ ಅಂತಂದ್ರೆ, ನಿಮಗೊಂದು ಸ್ಟಾರ್ಟ್ ಇಂದ ಒಂದು ಸಣ್ಣ ಕತೆ ಏನು ಅಂತಂದ್ರೆ, 13 ಪಾಯಿಂಟ್ ಅನ್ನ ಈ ಚಿನ್ನಯ್ಯ, ಈ ಮಾಸ್ಕ್ ಮ್ಯಾನ್, ನಾವೇನ್ ಭೀಮಾ ಅಂತ ಕರಿತಾ ಇದ್ವಿ ಮೊದಲು, ಈಗ ಚಿನ್ನಯ್ಯ ಅಂತಂತೀವಿ. ಇವನು 13 ಸ್ಪಾಟ್ ಅನ್ನ ಇವನು ಏನ್ ಮಾಡ್ತಾನೆ, ಮಹಜರಲ್ಲಿ ಪಾಯಿಂಟ್ ಮಾಡ್ತಾನೆ. ಒಂದು ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್, ಹಿಂಗೆ ಆರನೇ ಪಾಯಿಂಟ್ ಅಲ್ಲಿ ಸಿಗುತ್ತೆ. ಏಳನೇ ಪಾಯಿಂಟ್, ಎಂಟನೇ ಪಾಯಿಂಟ್ ಸಿಗಲ್ಲ, 10ನೇ ಪಾಯಿಂಟ್ ಅಲ್ಲೂ ಸಿಗಲ್ಲ, 11ನೇ ಪಾಯಿಂಟ್ ಅಲ್ಲೂ ಸಿಗಲ್ಲ. 11ನೇ ಪಾಯಿಂಟ್ ತೆಗೆಯುವಾಗ ನೆಕ್ಸ್ಟ್ ಮೂಮೆಂಟ್ ಅಲ್ಲಿ 12ನೇ ಪಾಯಿಂಟ್ಗೆ ಹೋಗ್ಬೇಕು. ಆದ್ರೆ ಏಕಾಏಕಿ ಒಂದು ಗುಡ್ಡ ಹತ್ಕೊಂಡು ಹೋಗ್ಬಿಡ್ತಾರೆ. ಅರೆ ಎಲ್ಲೋದ್ರಪ್ಪ ಇವರು ಹಿಂಗೆ ಏಕಾಏಕಿ ಮೇಲೆ ಹೋಗ್ತಾ ಇದಾರಲ್ಲ ಅಂತಂದಾಗ, ಓ ಇದು ಬಂಗ್ಲೆ ಗುಡ್ಡ, ಅದರ ಹೆಸರು ಬಂಗ್ಲೆ ಗುಡ್ಡ. ಇದ್ದಕ್ಕಿದ್ದಂಗೆ ಇವನು ಮಾರ್ಕು ಮಾಡಿಲ್ಲ, ಪಾರ್ಕು ಮಾಡಿಲ್ಲ, ಹೆಂಗ್ ಹೋಗ್ಬಿಟ್ಟ ಮೇಲೆ? ಇದ್ದಕ್ಕಿದ್ದಂಗೆ ಸಡನ್ ಆಗಿ ಹೆಂಗ್ ಹೋದ? ಈಗ ನಿಯಮದ ಪ್ರಕಾರ ಹೆಂಗ್ ಹೆಂಗ್ ಅವನು ಮಾರ್ಕ್ ಮಾಡಿದಾರೆ, ಮಾರ್ಕ್ ಮಾಡಿರೋ ಪ್ರಕಾರ ಹೋಗ್ಬೇಕು. ಏಕಾಏಕಿ ಈತ ಹೋದ್ರು, ಅಲ್ಲೋದ್ರು ಸಡನ್ ಆಗಿ ಉಪ್ಪಿನ ಮೂಟೆ ಹೊತ್ಕೊಂಡು ಹೋದ್ರು. ಅಯ್ಯೋ ಉಪ್ಪಿನ ಮೂಟೆ ಹೊತ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಕನ್ಫರ್ಮ್ ಏನೋ ಸಿಕ್ಕಿದೆ ಅಂದ್ರೆ ಹಳೇ ಮೂಳೆಗಳಲ್ಲ, ಇತ್ತೀಚಿನ ಮೂಳೆಗಳು ಸಿಕ್ಕಿದೆ ಅಂತ. ಯಾಕಂದ್ರೆ ಅವು ಕೊಳೆತ ಸ್ಥಿತಿಯಲ್ಲಿ ಸ್ಮೆಲ್ ಇರ್ತದೆ ಸ್ವಲ್ಪ, ಹಂಗಾಗಿ ಉಪ್ಪಿನ ಮೂಟೆ ತಗೊಂಡು ಹೋಗಿದ್ದಾರೆ. ಅದನ್ನ ಶೇಖರಿಸುವಂತ ಲೆಕ್ಕಾಚಾರದಲ್ಲಿ ವೈಜ್ಞಾನಿಕವಾಗಿ ಅದನ್ನ ಶೇಖರಣೆ ಮಾಡಲಾಗುತ್ತೆ. ಉಪ್ಪಿನ ಮೂಟೆ ತಗೊಂಡೋದ್ರೆ, ಅಯ್ಯೋ ತಗೊಂಡೋಗ್ಬಿಟ್ರಲ್ಲ ಹೆಂಗೆ ಇದು ಅಂತ ಅಂದಾಗ 3 ಅಸ್ಥಿ ಪಂಜರ ಸಿಗುತ್ತಲ್ಲಿ, ಒಂದು ಮಹಿಳೆಯದ್ದು, 2 ಪುರುಷನದ್ದು. ಇದೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಸೊ ಆ ಸ್ಪಾಟ್ ಅನ್ನ 11A ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ, 11A. ಆಮೇಲೆ ಇನ್ನು ಅದೇ ಪಕ್ಕದಲ್ಲಿ ಇನ್ನೊಂದು 3 ಅಡಿ ತೆಗಿತಾರಂತಲ್ಲ, ಅಗಿತಾರಂತೆ, ಅದನ್ನ 14 ಅಂತ ಹೇಳಿ ಮೆನ್ಷನ್ ಮಾಡ್ಕೋತಾರೆ. ಯಾಕಂದ್ರೆ 13 ಮಾಡ್ಕೊಂಡಿದ್ರು, ಇನ್ನು ಮಿಕ್ಕಿದ್ 14 ಅಂತ ಮಾಡ್ಕೋತಾರೆ. ಸೊ 11A spot ಅಲ್ಲಿ 3 ಅಸ್ಥಿ ಪಂಜರ ಸಿಗುತ್ತೆ. ಅವರು ಬರೀ ಆ ಮೇಲ್ಗಡೆ ತುದಿಯಲ್ಲಿ ಮಾತ್ರ ಕಾರ್ಯಾಚರಣೆ ಮಾಡ್ತಾರೆ, ಮತ್ತೆ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ಮಾಡಲ್ಲ. ಅದು ಯಾಕೆ ಮಾಡಲ್ಲ? ಯಾಕಂತಂದ್ರೆ ಚಿನ್ನಯ್ಯ ಅಥವಾ ಮಾಸ್ಕ್ ಮ್ಯಾನ್ ಇದರ ಸಂಪೂರ್ಣವಾಗಿ ಬಂಗ್ಲೆಗುಡ್ಡದಲ್ಲಿ ಇನ್ನೂ ಹುಡುಕಿದ್ರೆ ಸಿಗುತ್ತೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿರ್ಲಿಲ್ವೇನೋ. ಬನ್ನಿ ನಿಮ್ಮನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಸಿಗುತ್ತೆ ಅಂತೇಳಿ 3 ಅಸ್ಥಿ ಪಂಜರ ಸಿಕ್ಕಿದೆ. ಆಯ್ತು, ಅಲ್ಲಿಂದ ಆಚೆ ಬಂದ್ರು. ಮತ್ತು ನೀವು ಪ್ರಶ್ನೆ ಕೇಳ್ಬೋದು, ಯಾಕೆ ಬಂಗ್ಲೆ ಗುಡ್ಡ ಗೊಂದಲದ ಗೂಡು ಅಂತ. ವಾಪಸ್ ಹಿಂಗೆ ಇದ್ರ ಪಾಡಿಗೆ ಇದೆಲ್ಲ ಉಲ್ಟಾ ಹೊಡಿತಾರೆ, ಚಿನ್ನಯ್ಯ ಮಾಸ್ಕ್ ಮ್ಯಾನ್ ಆಗಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯನಾಗಿ ಬದಲಾಗ್ತಾನೆ, ಆಮೇಲೆ ವಾಪಸ್ ಸತ್ಯಗಳು ಕಕ್ತಾನೆ, ಆಮೇಲೆ ವಿಚಾರಣೆಗೆ ಅಂತ ಹೇಳಿ ವಿಠಲ್ ಗೌಡನ್ ಕರೀತಾರೆ. ವಿಠಲ್ ಗೌಡನ್ ಕರೆದಾಗ ವಿಠಲ್ ಗೌಡ ಬಂಗ್ಲೆ ಗುಡ್ಡವೇ ಇಲ್ಲಿ ಅತ್ಯಾಚಾರಿಗಳ ಅಥವಾ ಮತ್ತೆ ಅತ್ಯಾಚಾರಿಗಳ ಮತ್ತು ಮೂಳೆಗಳ ಬುರುಡೆಗಳ ಕೊಂಪೆ ಇರೋ ಜಾಗ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾನೆ ಈಗ. ಸೊ ಹಂಗಾಗಿ ಅಲ್ಲಿ ಮತ್ತೆ ವಾಪಸ್ ಹೋಗ್ತಾರೆ. ವಾಪಸ್ ಹೋಗಿದಾಗ ಮತ್ತೆ ಅಲ್ಲಿ ಅಕ್ಕಪಕ್ಕದಲ್ಲಿ 5 ಅಸ್ಥಿ ಪಂಜರಗಳು ಸಿಗ್ತಾವಂತೆ, ಮತ್ತೆ ವಾಪಸ್ ಮತ್ತೆ.
ಸಿಗ್ತವೆ, ಹೌದು.
ಸೊ ಅಷ್ಟೇ ಅಲ್ಲ, ಅಲ್ಲಿ ಇನ್ನೂ ಹೂಳಲಾಗಿದೆ, ಅಲ್ಲೂ ಕೂಡ ಶವಗಳನ್ನ ಹೂಳಲಾಗಿದೆ. ಇನ್ನೂ ಹುಡುಕಿದ್ರೆ ನಿಮಗೆ ಮೇಲ್ಮೈನಲ್ಲಿ ಇನ್ನಷ್ಟು ಸಿಗ್ತವೆ. ಅದ್ರ ಜೊತೆಗೆ ಯಾಕೆ ಮತ್ತಷ್ಟು ಗೊಂದಲದ ಗೂಡಾಗಿದೆ ಅಂತ ನೀವು ಕೇಳೋದಾದ್ರೆ, ಅಲ್ಲಿ ಕುಂಕುಮ, ಕಪ್ಪು, ಆಮೇಲೆ ಚಿಕ್ಕ ಮಕ್ಕಳ ಮೂಳೆ ಇದೆಲ್ಲ ಸಿಕ್ಕಿದೆಯಂತೆ.
ವಾಮಾಚಾರ,
ಸೊ ವಾಮಾಚಾರಕ್ಕೆ ಮಕ್ಕಳನ್ನ ಬಲಿ ಕೊಡ್ತಾ ಇದ್ರ ಅನ್ನುವಂಥ ಪ್ರಶ್ನೆಗಳಿಗೋಸ್ಕರ ಪಂಚಾಯಿತಿಯವರನ್ನ ಇಲ್ಲಿ ಪ್ರಶ್ನೆ ಮಾಡುವಂತ ಕೆಲಸ, ವಿಚಾರಣೆ ಮಾಡುವಂತ ಕೆಲಸ SIT ಅವರು ಮಾಡ್ತಾ ಇದ್ದಾರಂತೆ.
ಉದ್ಭವ ಆಯ್ತು
ಇಷ್ಟೆಲ್ಲಾ ತಳಕು ಹಾಕಿರೋದು ಒಂದೇ ಜಾಗ. ಆ ಜಾಗ ಯಾವುದು ಅಂತಂದ್ರೆ ಬಂಗ್ಲೆ ಗುಡ್ಡ.
ಬಂಗ್ಲೆಗುಡ್ಡ.
ಹಂಗಾಗಿ ಬಂಗ್ಲೆ ಗುಡ್ಡ ಗೊಂದಲದ ಗೂಡಾಗಿದೆ.
ಎಸ್, ಹಾಗಾದ್ರೆ ಈ ಬಂಗ್ಲೆಗುಡ್ಡೆ ರಹಸ್ಯ ಏನು ಎನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಎಸ್, ಪಾಯಿಂಟ್ಸ್. ಹ್ಮ್ ಹ್ಮ್
ರಹಸ್ಯ ಏನ್ ಹಾಗಾದ್ರೆ? ನಂಬರ್ 1, ಬಂಗ್ಲೆಗುಡ್ಡದಲ್ಲಿ ಜಾಗ ತೋರಿಸಿದ್ದಾರೆ ಯಾರು? ವಿಠಲ್ ಗೌಡ. ವಿಠಲ್ ಗೌಡ ಸೌಜನ್ಯ ಅವರ ಮಾವ.
ಮಾವ.
ಸೊ 11 ದಿನಗಳಾಯ್ತು ಬಂಗ್ಲೆಗುಡ್ಡದಲ್ಲಿ ಜಾಗವನ್ನ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಅಸ್ಥಿ ಪಂಜರ ಸಿಕ್ತು, ತಲೆಬುರುಡೆ ಸಿಕ್ತು.
ಹ್ಮ್
ಈಗ ಖಾಲಿ ಈಗ ವಿಠಲ್ ಗೌಡ ಮಾತ್ರ ಹೋಗಿದ್ರು ಓಕೆ, ಅಲ್ಲಿ SIT ಅಧಿಕಾರಿಗಳು ಹೋಗಿದ್ರಲ್ವಾ, ಅವ್ರಿಗೆ ಕಣ್ಣಿದೆ ಅಲ್ವಾ, ಕಣ್ ಕಾಣಿಸುತ್ತಲ್ವಾ ಅಲ್ಲಿ?
ಅದೇ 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 ಅದೇ. ಎಸ್. ಹ್ಮ್ ಹೌದು.
ಈಗ ಯಾರು ವಿಠಲ್ ಗೌಡ ಮಾತ್ರ ಹೋಗಿ ಅಲ್ಲಿ ಇದೆ ಇದೆ ಅಂತ ಹೇಳಿದ್ರೆ ಆಗಲ್ಲ ಅಲ್ವಾ?
ಹ್ಮ್
ಆತನ ಕಣ್ಣಿಗೆ ಮಾತ್ರ ಕಾಣಿಸೋದಿಲ್ಲ ಅಲ್ವಾ, ಅಧಿಕಾರಿಗಳ ಕಣ್ಣಿಗೂ ಕಾಣಿಸುತ್ತಲ್ವಾ, ಸಿಕ್ಕಿದೆ ಅಲ್ವಾ ಅಲ್ಲಿ?
ಹ್ಮ್
ಸೊ ಅಲ್ಲಿ ಸಿಕ್ಕಿದ್ರು ಕೂಡ ಯಾಕೆ ಶೋಧ ಕಾರ್ಯ ಶುರು ಮಾಡ್ಲಿಲ್ಲ?
ಹೌದು.
ಅದಕ್ಕೆ ಕಾರಣನೂ ಹೇಳ್ತೀನಿ. ಬಂಗ್ಲೆಗುಡ್ಡದಲ್ಲಿ SIT ಇಂದ ಬಿಗಿ ಭದ್ರತೆಯನ್ನ ಮಾಡಿದ್ರು. ಕಾರಣ ಯಾಕಪ್ಪ ಅಂತ ಹೇಳಿದ್ರೆ ಅದು ಮೀಸಲು ಅರಣ್ಯ ಪ್ರದೇಶ.
ಎಸ್.
ಸೊ ಮೀಸಲು ಅರಣ್ಯ ಪ್ರದೇಶದಲ್ಲಿ ಸಾಕಷ್ಟು ಕಾನೂನು ತೊಡಕುಗಳಿರ್ತವೆ.
ಹ್ಮ್
ಸುಖ ಸುಮ್ನೆ ಹೊಯ್ಕೊಂಡು ನಾಳೆ JCB ತಕೊಂಡು ಅಗಿಯೋಕೆಲ್ಲ ಆಗೋಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಒಂದು ರೆಂಬೆ ಕೊಂಬೆ ಕಟ್ ಮಾಡಿದ್ರು ಕೂಡ ಆತನ ವಿರುದ್ಧ ಕೇಸ್ ಆಗತ್ತೆ.
ಹೌದು,
ಅಂತ ಸಂದರ್ಭದಲ್ಲಿ ಅಲ್ಲಿ ಹೋಗ್ಕೊಂಡು JCBನೋ ಮತ್ತೇನೋ ಸಮಾಧಿ ಆಗಿಯೋದು, ಮಣ್ಣು ಹೂತ್ ಹಾಕೋದು, ದೊಡ್ಡ ಬಾವಿ ತೋಡೋ ತರ ಎಲ್ಲ ಮಾಡಿದ್ರೆ ಆಗೋಲ್ಲ.
ಆಗಲ್ಲ.
ಅದಕ್ಕೆ ಕಾನೂನು ಚೌಕಟ್ಟಿನ ನಿಟ್ಟಿನಲ್ಲಿ ಅರಣ್ಯ ಅಧಿಕಾರಿಗಳ ಒಂದು ಅನುಮತಿಯನ್ನು ಕೂಡ ಪಡ್ಕೊಳ್ಬೇಕಾಗತ್ತೆ.
ಹ್ಮ್
ಸೊ ಬಂಗ್ಲೆಗುಡ್ಡದಲ್ಲಿ SIT ಇಂದ ಬಿಗಿ ಭದ್ರತೆಯನ್ನು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಆ ಸ್ಥಳದಲ್ಲಿ ಮತ್ತೇನಾದ್ರೂ ಸಮಸ್ಯೆ ಆಗಬಾರ್ದು ಅಂತ. ಈಗ ಹಂದಿ ಬಂದು ತೋಡಿದ್ರು ಕೂಡ ಅಲ್ಲಿ ಸಮಸ್ಯೆ ಆಗತ್ತೆ, ನಾಳೆ ಯಾರೋ ತೆಗೆದು ಬಿಟ್ಟು ತಗೊಂಡು ಹೋಗ್ಬಿಟ್ರು ಧರ್ಮಸ್ಥಳ ಪರವಾಗಿದ್ದವರು ಅಂತ ಹೇಳುವಂತ ಚಾನ್ಸಸ್ ಕೂಡ ಇರುತ್ತೆ.
ಹ್ಮ್ ಹೋಗ್ಬಿಟ್ಟಿದ್ದಾರೆ ಅಂತ.
ಸೊ ಆ ಹಿನ್ನೆಲೆಯಲ್ಲಿ ಒಂದು ಬಿಗಿ ಭದ್ರತೆಯನ್ನು ಕೂಡ ಕೊಟ್ಟಿದ್ದಾರೆ. ಮೂಳೆಗಳು ಕಂಡು ಬಂದಿದೆ ಎನ್ನಲಾದ ಜಾಗದಲ್ಲಿ ಭದ್ರತೆಯನ್ನ ಕೊಟ್ಟಿದ್ದಾರೆ.
ಹ್ಮ್
ಅಸ್ಥಿಗಳ ಸಂಗ್ರಹ ಮತ್ತಷ್ಟು ಶೋಧಕ್ಕೆ SIT ತಯಾರಿಗಳನ್ನು ಕೂಡ ಮಾಡ್ಕೊಳ್ತಾ ಇದೆ. ಯಾಕಂತ ಹೇಳಿ ಅಲ್ಲಿ ಸಿಕ್ಕಿರುವಂತಹ ಅಸ್ಥಿಗಳಿರ್ಬೋದು, ಮತ್ತಷ್ಟು ಏನಾದ್ರೂ ಸಿಗುತ್ತೆ ಎನ್ನುವಂಥದ್ದು ಕೂಡ ಅಲ್ಲಿ ಟ್ರೈ ಮಾಡಿದ್ದಾರೆ.
ಹ್ಮ್ ಹೌದು.
ಗೌಪ್ಯವಾಗಿಯೂ ಕೂಡ ಅಲ್ಲಿ ಮಾಧ್ಯಮದವರ ಕಣ್ ತಪ್ಪಿಸ್ಬಿಟ್ಟು ಅಲ್ಲಿ ಅಧಿಕಾರಿಗಳು, SIT ಅಧಿಕಾರಿಗಳು ಅಲ್ಲಿ ಹೋಗ್ಬಿಟ್ಟು ತನಿಖೆಯನ್ನು ಮಾಡಿದ್ದಾರೆ, ಇನ್ನೇನಾದ್ರೂ ಸಿಗುತ್ತಾ ಅಂತ. ಬಂಗ್ಲೆಗುಡ್ಡದಲ್ಲಿ ಮಹಾಜರು ಮುನ್ನ ಕಾನೂನು ತಜ್ಞರೊಂದಿಗೆ ಚರ್ಚೆ ಆಗತ್ತೆ, ಆಬ್ವಿಯಸ್ಲಿ ಆಗ್ಲೇಬೇಕು.
ಎಸ್.
ವಿಚಾರಣೆ ವೇಳೆ ಕಾನೂನು ತೊಡಕಾಗದಂತೆ ಮುಂಜಾಗ್ರತೆ. ಈಗ SIT ಅಧಿಕಾರಿಗಳಿಗೆ ಫುಲ್ ಫ್ರೀಡಮ್ ಕೊಟ್ಬಿಟ್ಟಿದೆ ಸರ್ಕಾರ.
ಹ್ಮ್
ಗೃಹ ಸಚಿವರು 2-3 ಸತಿ ಅದನ್ನೇ ಹೇಳ್ತಿದ್ದಾರೆ, ನಾವು ಇದಕ್ಕೆ ಯಾವುದಕ್ಕೂ ಕೂಡ ಇಂಟರ್ಫೈರ್ ಆಗೋದಿಲ್ಲ, SIT ಅಧಿಕಾರಿ ತನಿಖೆ ದೃಷ್ಟಿಯಿಂದ ಏನ್ ಮಾಡ್ತಾರೋ ಮಾಡ್ಲಿ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಮ್
ಆದ್ರೆ ಮೊನ್ನೆ ಪ್ರಣಬ್ ಮೊಹಂತಿ ಅವರು ಸುದೀರ್ಘವಾಗಿ 8 ಗಂಟೆಗಳ ಕಾಲ ಅಲ್ಲಿ ವಿಚಾರಣೆಯನ್ನ ನಡೆಸಿದ್ದಾರೆ, ಮಾಹಿತಿಗಳನ್ನು ಕೂಡ ಕಲೆ ಹಾಕೊಂಡಿದ್ದಾರೆ.
ಹ್ಮ್
ಆದ್ರೆ ಒಂದೇ ಸತಿ ಈಗ ಏಕದಮ್ಮಾಗಿ ಅಲ್ಲಿ ಸಮಾಧಿಯನ್ನು ಅಗೆಯುವಂತ ಕಾರ್ಯಕ್ಕೆ ಮುಂದಾದ್ರೆ ಬಿಜೆಪಿಯವರು ಅಲ್ಲಿ ಪ್ರತಿಭಟನೆ ಮಾಡೋಕೆ ಶುರು ಮಾಡ್ತಾರೆ. ಈ ಹಿಂದೆ 11, 13 ಅಗದು ಬಿಟ್ರು, ಏನೂ ಸಿಕ್ಕಿಲ್ಲ, ಮತ್ತೆ ಈಗ ಸರ್ಕಾರ ದುಡ್ಡು ಪೋಲು ಅಂತ ಹೇಳ್ಕೊಂಡು ಶುರು ಮಾಡ್ತಾರೆ.
ಹ್ಮ್
ಅದಕ್ಕೋಸ್ಕರ ನಾಳೆ ಅದಕ್ಕೆ ಯಾರು ಮಾತಾಡ್ಬೇಕಾಗತ್ತೆ? ಗೃಹ ಸಚಿವರು ಅಥವಾ ಸಿಎಂ ಸಿದ್ದರಾಮಯ್ಯವರು ಮಾತಾಡ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಇವರ ಪರ್ಮಿಷನ್ ಕೂಡ ತಗೊಳ್ಳುವಂತ ಅನಿವಾರ್ಯತೆ ಪ್ರಣಬ್ ಮೊಹಂತಿ ಅವರಿಗಿದೆ. ನಿನ್ನೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯವ್ರನ್ನ ಕೂಡ ಮೀಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ. ಹಾಗಾದ್ರೆ ಇವರೇನಾದ್ರೂ ಅಲ್ಲಿ ಪರ್ಮಿಷನ್ ಗಿರ್ಮಿಷನ್ ಕೊಟ್ಟಿದ್ರೆ ಮತ್ತೆ ಈಗ ಶುರು ಆಗುತ್ತೆ. ಅದಕ್ಕೂ ಮುನ್ನ ಈಗ ವಿಠಲ್ ಗೌಡ ಅವರ ರಿಲೇಷನ್ ಇಬ್ರು ಗೌಡ್ರು ಅವ್ರೇನ್ ಮಾಡಿದ್ರು, ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಕೊಟ್ಟಿದ್ರು, ಇಲ್ಲಿ ಶೋಧ ಕಾರ್ಯ ನಡೆಸಬೇಕಾಗತ್ತೆ. ನಾವು ಹೇಳಿರುವಂತಹ ಸ್ಪಾಟ್ ಚಿನ್ನಯ್ಯ ತೋರಿಸ್ಲಿಲ್ಲ, ಈಗ ವಿಠಲ್ ಗೌಡ ತೋರಿಸಿರುವಂತಹ ಸ್ಪಾಟ್ ಅಲ್ಲೇ ಸಾಕಷ್ಟು ಅಸ್ಥಿ ಪಂಜರ ಇದೆ, ಬುರುಡೆ ಇದೆ. ಈ ನಿಟ್ಟಿನಲ್ಲಿ ಅಲ್ಲಿ ಶೋಧ ಕಾರ್ಯವನ್ನ ಮಾಡ್ಬೇಕಾಗತ್ತೆ. ನಾವೇ ಬರ್ತೀವಿ, ನಾವೇ ತೋರಿಸ್ತೀವಿ. ಅಂದ್ರೆ ಚಿನ್ನಯ್ಯ ಯಾವ ರೀತಿಯಾಗಿ ತೋರಿಸಿದ್ದಾನೆ, ಮಾಸ್ಕ್ ಹಾಕೊಂಡಲ್ಲ, ನಾವು ಓಪನ್ ಅಪ್ ಆಗಿ ತೋರಿಸ್ತೀವಿ, ಅಲ್ಲಿ ನೀವು ಶೋಧ ಕಾರ್ಯವನ್ನ ನಡೆಸಿ ಅಂತ ಹೇಳಿದ್ರು.
ತೋರಿಸ್ತೀವಿ. ಎಸ್.
ಸೊ ಈ ಹಿನ್ನೆಲೆಯಲ್ಲಿ ನಿನ್ನೆ ಹೈಕೋರ್ಟ್ ಅಲ್ಲಿ ಇದೇ ಅರ್ಜಿ ವಿಚಾರಣೆ ನಡೆತು, ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅದಕ್ಕೆ ಆದೇಶ ಕೂಡ ಹೈಕೋರ್ಟ್ ಕೊಟ್ಬಿಟ್ಟಿತ್ತು, ಶೋಧ ಕಾರ್ಯ ನಡೆಸಿ ಅಂತ. ಏನೇನ್ ಕಾನೂನು ಪ್ರೊಸೆಸ್ ಇದೆ, ಮೀಸಲು ಅರಣ್ಯ ಆದ ಕಾರಣ ಅವರ ಅನುಮತಿ, ಸರ್ವೆ, ಮತ್ತೊಂದು ಮಗದೊಂದು ಅದೆಲ್ಲವೂ ಕೂಡ ಮಾಡ್ಬೇಕಾಗತ್ತೆ. ಅದಾದ ನಂತರ ಇವರೀಗ ಶೋಧ ಕಾರ್ಯವನ್ನ ನಡೆಸ್ತಾರೆ.
ಎಸ್, ಓಕೆ ಓಕೆ.
ದಿವಿತ್,
ರಹಸ್ಯವಾಗಿ ಉಳಿತ ಬಂಗ್ಲೆ ಗುಡ್ಡ ರಹಸ್ಯ. SITಗೆ ಜಾಗ ತೋರಿಸಿದ್ದ ವಿಠಲಗೌಡ, ವಿಠಲ ತೋರಿಸಿದ ಜಾಗದಲ್ಲಿ ಶೋಧ ಕಾರ್ಯ ವಿಳಂಬ ಆಗ್ತಾ ಇದೆ. ಕಾರಣ ನೀತಿ ನಿಯಮಗಳ ಪ್ರಕಾರವೇ ಹೋಗಬೇಕು ಶೋಧಕ್ಕೆ, ಹಂಗಾಗಿ ಸ್ವಲ್ಪ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಸ್ಥಿಗಳ ಸಂಗ್ರಹ ಮತ್ತಷ್ಟು ಶೋಧಕ್ಕೆ SIT ತಯಾರಿ ಮಾಡ್ಕೊಳ್ತಾ ಇದೆ. ಸೊ ತಯಾರಿ, ಬಂಗ್ಲೆ ಗುಡ್ಡ ಗೊಂದಲ, ಬನ್ನಿ ಅದ್ರ ಬಗ್ಗೆ ಒಂದಷ್ಟು ಪಾಯಿಂಟ್ಸ್ಗಳಿವೆ, ನೋಡ್ತಾ ಹೋಗೋಣ. ನೋಡಿ, ಯಾಕೆ ಅಸ್ಥಿಗಳ ಸಂಗ್ರಹ ಮತ್ತಷ್ಟು ಶೋಧಕ್ಕೆ SIT ತಡ ಮಾಡ್ತಾ ಇದೆ ಅಂತಂದ್ರೆ ಒಂದಷ್ಟು ತಯಾರಿಯನ್ನ ಮಾಡ್ಕೊಳ್ತಾ ಇದೆ, ತಯಾರಿಯನ್ನ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕು. ಸೊ ಹಂಗಾಗಿ SITಗೆ ಜಾಗ ತೋರಿಸಿದಂತ ವಿಠಲಗೌಡ ಆ ಜಾಗವನ್ನ ಇವರು ಶೋಧ ಕಾರ್ಯ ಮಾಡುವಂಥದ್ದು ಒಂದು ರೀತಿಯಲ್ಲಿ ವಿಳಂಬ ಆಗ್ತಾ ಇದೆ. ಯಾಕಂದ್ರೆ ನೀತಿ ನಿಯಮಗಳ ಪ್ರಕಾರವೇ ಹೋಗ್ಬೇಕು. ಬನ್ನಿ, ಬಂಗ್ಲೆ ಗುಡ್ಡ ಗೊಂದಲ, ಬಂಗ್ಲೆ ಗುಡ್ಡ ಅಗೆಯೋ ವಿಚಾರ ವಿಳಂಬ ಆಗ್ತಾ ಇದೆ. ಯಾಕೆ ವಿಳಂಬ ಆಗ್ತಾ ಇದೆ ಅಂದ್ರೆ ಅರಣ್ಯ ಇಲಾಖೆ ಸರ್ವೆ ರಿಪೋರ್ಟ್ ಇದೆಯಲ್ಲ, ಅದರ ಅಧ್ಯಯನ ಆಗ್ತಾ ಇದೆ. ಆಗ್ಲೇ ನಿಕೇಶ್ ಹೇಳ್ದಂಗೆ ಅರಣ್ಯ ಇಲಾಖೆಯಲ್ಲಿ ನೀವೇನಾದ್ರೂ ಹೂತಿದ್ರೆ ಅದು ನಿಜವಾಗ್ಲೂ ಕೂಡ ತಪ್ಪು. ಯಾಕಂದ್ರೆ ಇವತ್ತು ಅದನ್ನ ತೆಗಿಲಿಕ್ಕೆ ಅರಣ್ಯ ಇಲಾಖೆಯ ಪರ್ಮಿಷನ್ ಬೇಕು ಅಂದ್ರೆ ಈ ಹಿಂದೆ ಹೂಳೋದಕ್ಕೂ ಕೂಡ ಅರಣ್ಯ ಇಲಾಖೆಯ ಪರ್ಮಿಷನ್ ಬೇಕು.
ಪರ್ಮಿಷನ್ ಬೇಕು,
ಏನು ಅರಣ್ಯ ಜಾಗ ಅಂತಂದ್ರೆ ಕಾಡು ಪ್ರದೇಶ ಅಂದ್ರೆ ಏನು ಸಹಜ ಸಾವುಗಳಾಗಿರ್ಬೋದು, ಅದನ್ನ ಹೂಳೋದಕ್ಕೆ ಹೆಂಗ್ ಪರ್ಮಿಷನ್ ಕೊಡ್ತಾರೆ?
ಅದು ಕೂಡ ಮೀಸಲು ಅರಣ್ಯ.
ಮೀಸಲು ಅರಣ್ಯ ಅದು ಕೂಡ ಹಂಗಿದ್ಮೇಲೆ ಪರ್ಮಿಷನ್ ಅವತ್ತು ತಗೊಂಡಿರ್ಬೇಕಲ್ವಾ? ಸೊ ಹಂಗಾಗಿ ಇಲ್ಲಿ ಒಂದಷ್ಟು ಅಧ್ಯಯನ ಮಾಡ್ಕೋತಾರೆ, ಅಲ್ಲಿ ಮರಗಳ ಅಧ್ಯಯನ ಮಾಡ್ಕೋತಾರೆ. ಅದು ಎಷ್ಟು ವರ್ಷದ ಮರ, ಎಷ್ಟು ವರ್ಷದ ಹಿಂದಿನ ಮರ, ಇವರು ಆರೋಪ ಮಾಡ್ತಿರೋದು ಯಾವ ವರ್ಷದ್ದು, ಯಾವ ವರ್ಷದಿಂದ ಅಂತೆಲ್ಲ ಕೂಡ ನೋಡ್ಬೇಕಾಗುತ್ತೆ, ಅದರ ಅಧ್ಯಯನ ಮಾಡ್ಬೇಕಾಗುತ್ತೆ. ಆಮೇಲೆ ಹಳೆ ರಿಪೋರ್ಟ್ ನೀಡಿರುವ ಕಾರಣಕ್ಕೆ ಸ್ವಲ್ಪ ವಿಳಂಬ ಆಗ್ತಾ ಇದೆ. ಇದು ಹಳೆ ರಿಪೋರ್ಟ್, ಅದರಲ್ಲಿ ಬೇರೆ ಬೇರೆ ತರ ಇರುತ್ತೆ, ಅದ್ರಲ್ಲಿ ವರ್ಷ ಚೇಂಜ್ ಇರುತ್ತೆ, ಪ್ರತಿಯೊಂದು ಕಾಲಮಾನವೂ ಕೂಡ ಚೇಂಜ್ ಇರುತ್ತೆ, ಮತ್ತೆ ಆಲೋಚನೆಗಳು ಮತ್ತು ಬರೆದಿರುವ ರೀತಿಗಳು ಮತ್ತು ಅಭಿಪ್ರಾಯಗಳು ಎಲ್ಲವೂ ಚೇಂಜ್ ಇರುತ್ತೆ. ಸೊ ಹಂಗಾಗಿ ವಿಳಂಬ ಆಗುತ್ತೆ. ಆಮೇಲೆ ಮೇಲಾಧಿಕಾರಿಗಳ ಅನುಮತಿಗೆ ಕಾಯ್ತಾ ಇದೆ ಟೀಮ್. ಅರಣ್ಯ ಇಲಾಖೆಯಲ್ಲಿ ಮೇಲಾಧಿಕಾರಿಗಳ ಅನುಮತಿ ಬೇಕು. ಸುಮ್ನೆ ಹೋಗ್ಬಿಟ್ಟು ಮರ ಗಿರ ಕಟ್ ಮಾಡ್ಬಿಟ್ರೆ ಅದು ಕಾನೂನು ಬಾಹಿರ. ಸೊ ಕಾದು ನೋಡ್ಬೇಕಾಗತ್ತೆ. ಅನುಮತಿ ಸಿಕ್ಕರಷ್ಟೇ ಬಂಗ್ಲೆ ಗುಡ್ಡದಲ್ಲಿ ಶೋಧ. ಅನುಮತಿ ಕೊಟ್ರೆ ಅರಣ್ಯ ಇಲಾಖೆ ಅನುಮತಿ ಕೊಡ್ಬೇಕು. ನನ್ನ ಪ್ರಕಾರ ಕೇಳಿದ್ರೆ ಅನುಮತಿ ಕೊಡ್ಲೇಬೇಕು ನಿಕೇಶ್. ಯಾಕಂತಂದ್ರೆ ಈಗ ಇದೊಂದು ದೊಡ್ಡ ಕೇಸ್ ಇದು. ನೀವು ನಾಳೆ ದಿನ ಅನುಮತಿ ಕೊಡ್ಲಿಲ್ಲ, ನಾವೇ ಬ್ರೇಕಿಂಗ್ ಹೊಡೆದು ಅರಣ್ಯ ಇಲಾಖೆಯಿಂದ ಅನುಮತಿ ಸಿಗ್ಲಿಲ್ಲ, ಬಂಗ್ಲೆ ಗುಡ್ಡದಲ್ಲಿ ಶೋಧ ಕಾರ್ಯ ಸ್ಥಗಿತ ಅಂತಂದ್ರೆ ಜನ ವಾಪಸ್ ಕನ್ಫ್ಯೂಸ್ ಆಗ್ಬಿಡ್ತಾರೆ, ಜನ ವಾಪಸ್ ಹೇಳೋದಕ್ಕೆ ಶುರು ಮಾಡ್ತಾರೆ, ಅಲ್ರಿ ಬಂಗ್ಲೆ ಗುಡ್ಡದಲ್ಲಿ ನೀವು ಯಾಕೆ ಅನುಮತಿ ಕೊಡ್ಲಿಲ್ಲ, ನೀವು ಅನುಮತಿ ಕೊಡ್ಲಿಲ್ಲ ಅಂತಂದ್ರೆ ಅಲ್ಲಿ ಏನೋ ನಡೆದಿದೆ, ಸಮಥಿಂಗ್ is wrong ಅಂತ ಹೇಳಕ್ ಶುರು ಮಾಡ್ತಾರೆ, ನಿಮ್ಗೆ ಪೇಮೆಂಟ್ ಹೋಗಿದೆ ಅಂತ ಹೇಳಕ್ ಶುರು ಮಾಡ್ತಾರೆ.
ನಡೆದಿದೆ, ನಿಮ್ಗೆ ಪೇಮೆಂಟ್ ಹೋಗಿದೆ ಅಂತ ಶುರು ಮಾಡ್ತಾರೆ,
ಹಂಗಾಗಿ ಅವರು ಪೇಮೆಂಟ್ ಎಲ್ರಿಗೂ ಕೊಡ್ತಾ ಇರ್ತಾರೆ. ಇವರು ಯಾರು ಜನಗಳು ಪೇಮೆಂಟ್ ಅನ್ನೋ ಅವಾರ್ಡ್ನ ಎಲ್ರಿಗೂ ಕೊಡ್ತಾ ಇರ್ತಾರೆ.
ಕೊಡ್ತಾ ಇರ್ತಾರೆ.
ಸುಳ್ಳು ಹೇಳಿರೋ ಸಮೀರಿಗೆ ಮಾತ್ರ ಪೇಮೆಂಟ್ ಹೋಗಿಲ್ಲ, ಮಿಕ್ಕದವ್ರಿಗೆ ಎಲ್ರಿಗೂ ಹೋಗ್ಬಿಟ್ಟಿದೆ, ಇರ್ಲಿ ಬಿಡಿ. ಇನ್ನು ಅನುಮತಿ ಸಿಕ್ಕ ನಂತರ ಶೋಧ ಕಾರ್ಯಾಚರಣೆ. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತೇಳಿ. ಎಸ್, ನೆಕ್ಸ್ಟ್ SIT ಹಿಂಬರದಲ್ಲಿ ಏನಿದೆ?
ಓಕೆ, ಈಗ SIT ಹಿಂಬರದಲ್ಲಿ ಏನಿದೆ ಹಾಗಾದ್ರೆ? ಈಗ SIT ಅವರು ಕೂಡ ಹಿಂಬರ ಕೊಟ್ಟಿದ್ರು. ಯಾರಿಗೆ ತನಿಖೆ ನಡೆಸಿದ್ರಲ್ಲ, AT Jayantu, Sameer, Abhishek, ಆಮೇಲೆ ಗಿರೀಶ್ ಮಠಣ್ಣ, ಇವರನ್ನೆಲ್ಲ ತನಿಖೆ ನಡೆಸಿದ ಸಂದರ್ಭದಲ್ಲಿ ಹಿಂಬರವನ್ನು ಕೊಟ್ಟಿದ್ರು.
ಹ್ಮ್
ಅವರೆಲ್ಲರೂ ಕೂಡ ಕಾನೂನು ತಜ್ಞರೇ. ಯಾಕಂತ ಹೇಳಿದ್ರೆ ಮಾಜಿ ಇನ್ಸ್ಪೆಕ್ಟರ್ ಅವರೆಲ್ಲ ಕೂಡ ತಗೊಂಡಿದ್ದಾರೆ ಯಾರು ಗಿರೀಶ್ ಮಠಣ್ಣ.
ಹ್ಮ್ ಹ್ಮ್
ಅದರಲ್ಲಿ ಒಂದಿಷ್ಟು ಮಹತ್ವದ ಅಂಶಗಳನ್ನು ಉಲ್ಲೇಖ ಮಾಡಿದ್ರು.
ಎಸ್
ವಿಚಾರಣೆ ನಡೆಸಿ ದೂರುದಾರಿಗೆ ಹಿಂಬರವನ್ನ ನೀಡಿದ್ದಾರೆ SIT ಅಧಿಕಾರಿಗಳು.
ಹ್ಮ್
ನೀವು ನೀಡಿದ ದೂರು ಅರ್ಜಿಯನ್ನ ವಿಚಾರಣೆಯನ್ನ ನಡೆಸಲಾಗಿದೆ. ಏನ್ ದೂರು ಕೊಟ್ಟಿದ್ರಲ್ವಾ, ಇಲ್ಲಿ ಬುರುಡೆ ಇದೆ, ಇಲ್ಲಿ ಅತ್ಯಾಚಾರ ಆಗಿದೆ, ಇಲ್ಲಿ ಸಾವನ್ನಪ್ಪಿದ್ರು, ಇಲ್ಲಿ ಅಸಹಜ ಸಾವು, ಇಲ್ಲಿ ಸ್ವಾಭಾವಿಕವಾದಂತ ಸಾವು, ಸೊ ಇವರು UDR ಮಾಡಿದ್ರು, ಅಲ್ಲಿ ತಕೊಂಡೋಗಿ ಹೂತಾಕಿದ್ರು, ಈ ರೀತಿಯಾಗಿ ದೂರು ಕೊಟ್ಟಿದ್ರು.
ಹ್ಮ್
ಅದ್ರದ್ದೆಲ್ಲದನ್ನು ಕೂಡ ವಿಚಾರಣೆ ನಡೆಸಲಾಯಿತು, ತನಿಖೆ ಕೂಡ ನಡೆಸಿದ್ವಿ ಅಂತ ಹೇಳಿದ್ರು. ಪಾಂಗಳ ಕ್ರಾಸ್ ನಲ್ಲಿ ಹಣ ಹೂತಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದೀರಿ. ದಾಖಲೆಗಳ ಪರಿಶೀಲಿಸಿ ಅಧಿಕಾರಿಗಳ ವಿಚಾರಣೆಯನ್ನ ಅದು ಕೂಡ ನಡೆಸಲಾಗಿದೆ. ವಿಚಾರಣೆ ವೇಳೆ ಈ ಸ್ಥಳ ಸರ್ಕಾರದಿಂದ ಮಂಜೂರಾದ ಸ್ಮಶಾನ, ಸ್ಪಾಟ್ ನಂಬರ್ 13ರಲ್ಲಿ SIT ಪರಿಶೀಲನೆ ನಡೆಸಿದೆ. ನಿಮ್ಮ ದೂರು ಅರ್ಜಿಯ ವಿಚಾರಣೆ ಮುಕ್ತಾಯಗೊಳಿಸಲಾಗಿದೆ. ವಿಚಾರಣೆ ನಡೆಸಿ ದೂರುದಾರಿಗೆ ಹಿಂಬರವನ್ನ ನೀಡಿರುವ SITಗಳು. ಇನ್ನು SIT ಹಿಂಬರ ಬೆನ್ನಲ್ಲೇ ಸೆಪ್ಟೆಂಬರ್ 9ರಂದು ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು.
ಹ್ಮ್
ಮತ್ತೆ ಶೋಧ ಕಾರ್ಯ ನಡೆಸಬೇಕು ಅಂತ.
S, okay. ಆಮೇಲೆ ಶೋಧ ಕಾರ್ಯಕ್ಕೆ ಹೈಕೋರ್ಟ್ಗೆ ಮೊರೆ ಯಾಕೆ? ಇದು ಬಹಳ ಇಂಪಾರ್ಟೆಂಟು, ವೆರಿ ವೆರಿ ಇಂಪಾರ್ಟೆಂಟ್. ಮತ್ತೆ ಸ್ಥಳ ಅಗೆಯಲು ಕೋರಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ. ಯಾರು ಸಲ್ಲಿಕೆ ಮಾಡಿದ್ರು ಅಂತ ನಾನು ಹೇಳ್ತಾ ಹೋಗ್ತೀವಿ, ಪ್ರತಿದಿನ ನಾನು ಅದರ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಧರ್ಮಸ್ಥಳದಲ್ಲಿ ಚಿನ್ನಯ್ಯ ಶವಹೂತ ಸ್ಥಳ ನಮಗೂ ಗೊತ್ತಿದೆ ಅಂತ ಹೋಗಿರೋರ ಸಂಖ್ಯೆ ಇದೆ ಇಲ್ಲಿ. ನಾವು ತೋರಿಸೋ ಜಾಗದಲ್ಲಿ ಸ್ಥಳ ಅಗೆಯಲು ನೀವು ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತೇಳಿ ಮನವಿ ಮಾಡಿಕೊಂಡಿದ್ದಾರೆ. SITಗೆ ಮನವಿ ಮಾಡಿದ್ದ ತುಕಾರಾಮ್ ಗೌಡ ಮತ್ತೆ ಪುರಂದರ ಗೌಡ, ಈ ಇಬ್ಬರು ಗೌಡರು ಕೂಡ ಹೋಗಿ ಚಿನ್ನಯ್ಯ ಎಲ್ಲೆಲ್ಲಿ ಶವ ಹುಳ್ತಾ ಇದ್ದ ಅದನ್ನ ನಾವು ನೋಡಿದ್ದೇವೆ, ನಮಗೂ ಕೂಡ ಗೊತ್ತಿದೆ, ನಾವು ತೋರಿಸ್ತೀವಿ, ನೀವು ಅಲ್ಲಿ ಅಗಿರಿ ಅಂತೇಳಿ ನೇರವಾಗಿ ಇವರು ಹೈಕೋರ್ಟ್ಗೆ ಹೋಗಿದ್ದಾರೆ. ಇವರಿಗೆ ಇಲ್ಲಿರೋರ್ ಮೇಲೆ ನಂಬಿಕೆ ಇಲ್ಲ, ಹಂಗಾಗಿ ನೇರವಾಗಿ ಹೈಕೋರ್ಟ್ಗೆ ಹೋಗಿದ್ದಾರೆ.
ಹ್ಮ್
ಶವ ಹೂತಿರುವ ಸ್ಥಳ ತೋರಿಸಲು ಅವಕಾಶ ಕೋರಿ ದೂರನ್ನ ದಾಖಲಿಸಿದ್ದಾರೆ. ಅಕ್ಟೋಬರ್ 13ಕ್ಕೆ SITಗೆ ತುಕಾರಾಮ್ ಗೌಡ ಮತ್ತೆ ಪುರಂದರ್ ಗೌಡ ದೂರನ್ನ ಕೊಟ್ಟಿದ್ದಾರೆ. ಯಾವಾಗ? ಅಕ್ಟೋಬರ್ ಅಲ್ಲ, ಅದು ಆಗಸ್ಟ್ 13ಕ್ಕೆ. ಆಗಸ್ಟ್ 13ಕ್ಕೆ SITಗೆ ತುಕಾರಾಮ್ ಗೌಡ, ಪುರಂದರ ಗೌಡ ದೂರನ್ನ ಕೊಟ್ಟಿದ್ದಾರೆ. ಇನ್ನು ಅಕ್ಟೋಬರ್ ಬಂದೇ ಇಲ್ವಲ್ಲಪ್ಪ. ತುಕಾರಾಮ್ ಗೌಡ, ಪುರಂದರ ಗೌಡ ದೂರು SIT ಇಂದ ವಿಲೇವಾರಿ. ನೋಡುವ ಏನಾಗುತ್ತೆ ಅಂತ ಹೇಳಿ ಕಾದ್ ನೋಡೋಣ. ಈ ತುಕಾರಾಮ್ ಗೌಡ ಮತ್ತೆ ಪುರಂದರ ಗೌಡ ನಿಜವಾಗ್ಲೂ ಹೇಳ್ತಿದ್ದಾರಾ, ಸತ್ಯವನ್ನೇ ಹೇಳ್ತಿದ್ದಾರಾ? ಸತ್ಯ ಹೇಳ್ತಾ ಇದ್ರೆ ಅದಾಗ್ಲಿ, ತನಿಖೆ ಆಗ್ಲಿ, ಶೋಧ ಕಾರ್ಯ ನಡೀಲಿ.
ಹ್ಮ್
ಯಾಕಂತಂದ್ರೆ ಯಾರ ಮನಸ್ಸಿಗೂ ಕೂಡ ಕನ್ಫ್ಯೂಷನ್ ಉಳಿಲೇಬಾರ್ದು ಈ ಪ್ರಕರಣದಲ್ಲಿ. ಎಲ್ಲರ ಯಾರಿಗೆ ಕ್ಲೀನ್ ಚಿಟ್ ಸಿಗುತ್ತೋ ಇಲ್ಲಿ ಗೊತ್ತಿಲ್ಲ ನಿಕೇಶ್, ಆದ್ರೆ ಯಾರ ಮನಸ್ಸಲ್ಲೂ ಕೂಡ ಇಲ್ಲಿ ಏನೂ ಉಳ್ಕೊಳ್ಬಾರ್ದು, ಎಲ್ಲರ ಮನಸ್ಸಲ್ಲೂ ಕೂಡ ಈ ಪ್ರಕರಣ ಕ್ಲೀನ್ ಚಿಟ್ ಆಗಬೇಕು, ಒಂದು ಕನ್ಕ್ಲೂಷನ್ ಬರಬೇಕು.
ಹ್ಮ್ ಯಾಕಂದ್ರೆ ಈ ಹಿಂದೆ ಕೂಡ ಸದನದಲ್ಲಿ ಚರ್ಚೆ ಆಯಿತು.
ಹ್ಮ್
ಈ ಹಿಂದೆ ಅಂದ್ರೆ ಮೊನ್ನೆ ಆಗಿದ್ದು ವಿಧಾನಸಭೆಯಲ್ಲಿ ಆಯ್ತಲ್ಲ, ಆ ಸದನದಲ್ಲಿ ಅಲ್ಲ.
ಹೌದು ಹೌದು. ಹ್ಮ್
ಈ ಹಿಂದೆ ರಾಮಕೃಷ್ಣ ಹೆಗ್ಡೆ ಅವರು ಸಿಎಂ ಆದಂತ ಸಂದರ್ಭದಲ್ಲಿ, ಬಂಗಾರಪ್ಪನವರು ವಿರೋಧ ಪಕ್ಷದ ನಾಯಕ ಆದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಪ್ರಶ್ನೆ ಆಯಿತು, ಅಲ್ಲಿ ಯಾಕಷ್ಟು ಸಾವುಗಳಾಗ್ತಾ ಇವೆ, ಏನು ಎತ್ತ ಅಂತ.
ಹ್ಮ್ ಹೌದು.
ಆ ಒಂದು ಸಂದರ್ಭದಲ್ಲಿ ಸರ್ಕಾರ ಏನ್ ಮಾಡ್ತು, ಮಾಜಿ MP Ugrappa ಅವರ ಸಮಿತಿಯನ್ನು ಕೂಡ ರಚನೆ ಮಾಡ್ತು.
ಹ್ಮ್
ಅವರೊಂದಿಷ್ಟು ಸಮಿತಿಗಳನ್ನ ಕೊಟ್ಟಿದ್ರು. ಅವರೇನು ಯಾರನ್ನು ಬೆರಳು ಬೊಟ್ಟು ಮಾಡಿ ತೋರಿಸ್ತಾ ಇಲ್ಲ, ಅವರು ಒಂದಿಷ್ಟು ಕ್ವಶನ್ಗಳನ್ನು ಕೂಡ ಹಾಕಿದ್ರು. ಏನಪ್ಪ ಆನೆ ಮಾವುತ ಅಥವಾ ಅವ್ರ ತಂಗಿ ಮರ್ಡರ್ ಆಯ್ತು, ಏನು ಯಾರು ಏನು, ಅವ್ರ ಆರೋಪಿಗಳು ಇನ್ನೂ ಕೂಡ ಸಿಕ್ಕಾಕೊಂಡಿಲ್ಲ.
ಹ್ಮ್ ಹೌದು.
ವೇದವಲ್ಲಿ ಕೇಸ್ ಆಯ್ತು, ಅಲ್ಲೂ ಆರೋಪಿಗಳು ಕೂಡ ಸಿಕ್ಕಾಕೊಂಡಿಲ್ಲ. ಜೊತೆಗೆ ಸೌಜನ್ಯ ಕೇಸು ಆರೋಪಿಗಳು ಕೂಡ ಸಿಕ್ಕಾಕೊಂಡಿಲ್ಲ. ಈಗ ಮೊನ್ನೆ ಮೊನ್ನೆ ನಡೀತಾ ಇರುವಂತದ್ದು.
ಹ್ಮ್
ಅದ್ರಲ್ಲಿ ಪ್ರಶ್ನೆ ಇರುವಂತದ್ದು, ಆರೋಪಿಗಳು ಯಾಕೆ ಸಿಕ್ಕಾಕೊಳ್ತಿಲ್ಲ, ಏನ್ ಕತೆ ಅಂತ ಹೇಳ್ಕೊಂಡು ಪ್ರಶ್ನೆ ಇರುವಂತದ್ದು. ಸ್ವಾಭಾವಿಕವಾಗಿ ಎಲ್ಲರಲ್ಲೂ ಕೂಡ ಪ್ರಶ್ನೆ ಇದೆ.
ಹ್ಮ್
ನಾರ್ಮಲ್ ಆಗಿ ಈಗ 1 ಲಕ್ಷ ಕೇಸಲ್ಲಿ ಒಂದು 40% ಜನ ಸಿಕ್ಕಾಕೊಂಡಿದ್ರೇನು, ಆದ್ರೆ ಈ ಕೇಸಲ್ಲಿ ಯಾಕೆ ಸಿಕ್ಕಾಕೊಳ್ತಿಲ್ಲ ಅಂತ ಪ್ರಶ್ನೆ ಮೂಡ್ತಾ ಇದೆ.
ಓಕೆ.
ಈಗ ಅಲ್ಲಿ ಒಂದೇ ಅಲ್ಲ, ಬೇರೆ ಬೇರೆ ಕಡೆಯಲ್ಲೂ ಕೂಡ ಅದೇ ತರ ಆಯ್ತು. ಮೊನ್ನೆ ಬೀದರ್ದಲ್ಲೇನೋ ಬ್ಯಾಂಕ್ ದರೋಡೆ ಆಯ್ತು, ಗನ್ ತಗೊಂಡು ಹೊಡೆದು ಶೂಟ್ ಮಾಡಿ ಹೋಗಿದ್ದಾನೆ, ಎಲ್ಲಿ ಸಿಕ್ಕಾಕೊಂಡ್ರು ಅವರೆಲ್ಲ?
ಹ್ಮ್
ಇಲ್ಲ, ತನಿಖೆಯನ್ನ ನಡೆಸಬೇಕಾಗತ್ತೆ. ಇಲ್ಲೇನಾಯ್ತು ಅಂತ ಹೇಳಿದ್ರೆ, ಕೋಟ್ಯಾನು ಕೋಟಿ ಭಕ್ತರು ಧರ್ಮಸ್ಥಳವನ್ನ ನಂಬ್ಕೊಂಡಿದ್ದಾರೆ. ಆ ಸ್ಥಳ ಅಣ್ಣಪ್ಪ ದೇವರು ಇರ್ಬೋದು, ಧರ್ಮಸ್ಥಳ ಅವ್ರು ನಂಬ್ಕೊಂಡಿದ್ದಾರೆ. ಅಲ್ಲಿ ಯಾಕೆ ಇಂತಹ ಕೊಲೆ ಅತ್ಯಾಚಾರಗಳು ನಡೀತಾ ಇದೆ, ಇದ್ರ ಬಗ್ಗೆ ಒಂದು ಸ್ವಾಭಾವಿಕವಾಗಿ ಪ್ರಶ್ನೆ ಎತ್ತುತ್ತಾ ಇದ್ದಾರೆ. ಒಂದು ಒಳ್ಳೆ ತನಿಖೆ ಆಗಲಿ. ಸೊ ಈ ತನಿಖೆಯನ್ನ ದಾರಿ ತಪ್ಪಿಸುವಂತ ಕೆಲಸ ಯಾರು ಕೂಡ ಮಾಡಬೇಡಿ. ಸೊ ತನಿಖೆಯಲ್ಲಿ ಸತ್ಯಾಸತ್ಯತೆ ಏನಿದೆ ಬಯಲಿಗೆ ಬರ್ಲಿ.
ಎಸ್.
ಅದು ಧರ್ಮಸ್ಥಳ ಪರವಾಗಿ ಯಾರು ಮಾತಾಡ್ತಿದ್ದಾರೋ ಅದೇ ಸತ್ಯ ಅಲ್ಲ, ಅಥವಾ ಧರ್ಮಸ್ಥಳ ವಿರುದ್ಧವಾಗಿ ಯಾರು ಮಾತಾಡ್ತಿದ್ರೋ ಅದೇ ಸತ್ಯ ಅಲ್ಲ. SIT ತನಿಖೆ ಮಾಡ್ಲಿ, ನಿಷ್ಪಕ್ಷಪಾತವಾದಂತ ತನಿಖೆ ನಡೆಸಂತ ಸಂದರ್ಭದಲ್ಲಿ ಸತ್ಯಾಸತ್ಯತೆ ಹೊರಬರ್ಲಿ ಅನ್ನುವಂತ ಎಲ್ಲರ ಆಶಯ ಅಷ್ಟೇ.
ಓಕೆ, ಧರ್ಮಸ್ಥಳ ಸ್ಟೋರಿ ಇಷ್ಟಿದೆ. ಮತ್ತೆ ಡೈಲಿ ಡೈಲಿ ಏನು ಅಪ್ಡೇಟ್ಸ್ ಇದೆ ಅದನ್ನು ಕೊಡ್ತಾ ಹೋಗ್ತೀವಿ ನಾವು ಯಾವತ್ತಿದ್ರು. ಜಸ್ಟಿಸ್ ಫಾರ್ ಸೌಜನ್ಯ.
ಎಸ್,
ಮುಂದಿನ ಸ್ಟೋರಿ ನೋಡೋಣ. ನೋಡಿ, ಭೀಮಾ ತೀರದಲ್ಲಿ ನಿಕೇಶ್ ಯಾವಾಗಲೂ ನಾವು ರಕ್ತ ಚರಿತೆ ರಕ್ತ ಚರಿತೆ ನೋಡ್ತಾ ಇದ್ವಿ.
ಹಾ,
ಇವಾಗ ಭೀಮಾ ತೀರದಲ್ಲಿ ಮತ್ತೊಂದು ಚರಿತೆ ಏನಪ್ಪಾ ಅದು ಅಂತಂದ್ರೆ ದರೋಡೆ ಚರಿತೆ. ಬನ್ನಿ, ಭೀಮಾ ತೀರದಲ್ಲಿ ಬ್ಯಾಂಕ್ ಲೂಟಿ, 1 ಕೋಟಿ ರೂಪಾಯಿ ಮತ್ತು 13 ಕೆಜಿ ಚಿನ್ನವನ್ನ ದರೋಡೆ ಮಾಡಿದ್ದಾರೆ. ಗನ್ ತೋರಿಸಿ ಬ್ಯಾಂಕ್ ಸಿಬ್ಬಂದಿ ಕಟ್ಟಿ ಹಾಕಿ ಲೂಟಿ. ಈಗಷ್ಟೇ ನಿಕೇಶ್ ಹೇಳ್ತಾ ಇದ್ರು, ಬೀದರ್ನಲ್ಲಿ ಗನ್ ತೋರಿಸಿ ATM ದರೋಡೆ ಮಾಡಿದ್ರು, ಗನ್ನಲ್ಲಿ ಹೊಡೆದು ಅಂತ. ವಿಜಯಪುರದ ಚಡಚಣದಲ್ಲಿ ಬ್ಯಾಂಕ್ ಲೂಟಿ, ಸಿನಿಮೀಯ ರೀತಿಯಲ್ಲಿ SBI bank ದರೋಡೆ. ಬ್ಯಾಂಕ್ಗೆ ಕನ್ನ ಬೆಚ್ಚಿ ಬಿದ್ದಿದೆ ಚಡಚಣ ಅನ್ನೋ ಊರು. ವಿಜಯಪುರದ ಚಡಚಣ ಕ್ಷಣ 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 ಚಡಚಣ ಈಗ ಒಂದು ರೀತಿಯಲ್ಲಿ ಫುಲ್ಲು ಬೆಚ್ಚಿ ಬಿದ್ದಿದೆ ಅಂತಾನೆ ಹೇಳ್ಬೋದು. SBI ಅದು ಕೂಡ ಯಾವುದೋ ಖಾಲಿಪೋಲಿ ಬ್ಯಾಂಕ್ ಅಲ್ಲ, SBI bank ಅನ್ನೇ ದರೋಡೆ ಮಾಡಿರೋದು ವಿಜಯಪುರದಲ್ಲಿ. ಭೀಮಾ ತೀರದಲ್ಲಿ ನಾವು ಏನೇನೋ ಕೇಳ್ತಾ ಇದ್ವಿ, ಏನೇನೋ ನೋಡ್ತಾ ಇದ್ವಿ. ಎಸ್ ನಿಕೇಶ್, ಮುಂದಿನ ಅಪ್ಡೇಟ್ಸ್ ನೋಡೋದಾದ್ರೆ.
ಎಸ್, ನೋಡಿ, ಇದು ಕೇವಲ 20 ನಿಮಿಷದಲ್ಲಿ ಕೋಟಿಗಟ್ಟಲೆಯನ್ನ ದೋಚಿ ಪರಾರಿಯಾಗಿದೆ.
ಹ್ಮ್
20 ನಿಮಿಷ. ಚಡಚಣ ಪಟ್ಟಣದಲ್ಲಿರುವಂತಹ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆ ಇದು. ಗನ್ನು ಚಾಕು ತೋರಿಸಿ ಹಣವನ್ನ ಹಾಗೆ ಚಿನ್ನವನ್ನ ಲೂಟಿ ಮಾಡಿದ್ದಾರೆ. ಸಿನಿಮೀಯ ರೀತಿಯಲ್ಲಿ ಬ್ಯಾಂಕ್ಗೆ ಕನ್ನ ಹಾಕಿದ್ದಾರೆ ಖದೀಮರು. 5ಕ್ಕೂ ಹೆಚ್ಚು ಮುಸುಕುದಾರಿಗಳಿಂದ ಲೂಟಿಯ ಶಂಕೆಯಲ್ಲಿ ವ್ಯಕ್ತವಾಗ್ತಾ ಇದೆ. ನೋಡಿ, ಇದು ಬ್ಯಾಂಕ್ ದರೋಡೆ ಮಾಡಿರುವಂತದ್ದು. ಇತ್ತೀಚಿನ ದಿನಮಾನಗಳಲ್ಲಿ ಇದೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ. ಒಂದಿಷ್ಟು ಜನ ದುಡ್ಡಿರುತ್ತೆ, ಬ್ಯಾಂಕಲ್ಲಿ ಸೇವಿಂಗ್ ಮಾಡಿ ಇಡ್ತಾರೆ. ಆದ್ರೆ ಈ ದುಡ್ಡನ್ನೇ ಕಳ್ಳರು ಹೊಡ್ಕೊಂಡು ಹೋದ್ರೆ ಹಿಂಗ್ ಎಲ್ಲಿಡೋದಪ್ಪ ಅಂತ ಹೇಳ್ಕೊಂಡು ಮನೆಯಲ್ಲಿಟ್ರೆ ಕಷ್ಟ.
ಹೌದಪ್ಪ. ಹ್ಮ್
ಮನೆಯಲ್ಲಿ ಇಂತಿಷ್ಟು ದುಡ್ಡು ಮಾತ್ರ ಇಡಬೇಕು, ಕ್ಯಾಶ್ ಆಗ್ಲಿ ಏನೇ ಆಗ್ಲಿ.
ಹ್ಮ್ ಹ್ಮ್
ಜಾಸ್ತಿ ಇಟ್ರೆ ಅದನ್ನು ಬಂದ್ಕೊಂಡು ಇನ್ಕಮ್ ಟ್ಯಾಕ್ಸ್ನವರು, ಮತ್ತೆ ಅದು ಕಾನೂನಲ್ಲೇ ಅದು ಇಲ್ಲ, ಅವಕಾಶ ಇಲ್ಲ, ಎಲ್ಲ ಬ್ಯಾಂಕಲ್ಲಿ ಇಡಬೇಕು ಅಂತ. ಸೊ ಬ್ಯಾಂಕಲ್ಲಿ ಇಟ್ರೆ ದರೋಡೆ ಮಾಡ್ಕೊಂಡು ಹೋಗ್ತಾರೆ. ಈ ಕಳ್ಳರು ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡುದು ಅಂತ
ಅಲ್ಲ, ಸಿಕ್ಕಿದ್ರೆ ಕಳ್ಳರು ಸಿಕ್ಕಿದ್ರು ಅವ್ರು ಲೂಟಿ ಮಾಡೋದು ಸಿಗ್ಬೇಕಲ್ಲ.
ಅದನ್ನ ವಸೂಲಿ ಮಾಡ್ತಾರೆ. ಎಲ್ಲೆಲ್ಲಿ ಖರ್ಚು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ವಸೂಲಿ ಮಾಡ್ತಾರೆ.
ಹ್ಮ್
ಚಿನ್ನ ತಕೊಂಡೋಗಿ ಅಡ ಇಡ್ತಾನಲ್ಲ ಈಗ ಕಳ್ಳ, ಆ ಚಿನ್ನದ ಅಂಗಡಿಯನ್ನು ಕೂಡ ಯೋಚನೆ ಮಾಡ್ಬೇಕಾಗತ್ತೆ.
ಹ್ಮ್ ಲಾಕ್ ಯೋಚನೆ ಮಾಡ್ಬೇಕು.
ಒಟ್ರಾಶಿ ಅವ್ನು ಯಾರೋ ಚಿನ್ನ ತಂದ್ಕೊಟ್ಟ ಅಂತ ಹೇಳಿ ತಗೊಳ್ಳೋ ಅಂತ ರೈಟ್ಸ್ ಇಲ್ಲ. ಆತ್ನು ಕೂಡ ಅಲ್ಲಿರುವಂತ ಸ್ಥಳೀಯ ಪೊಲೀಸ್ ಸ್ಟೇಷನ್ ಕೊಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಕೋಟಿಗಟ್ಲಿ ಚಿನ್ನ ಕೊಡ್ತಿದ್ದಾನೆ, ನಿನ್ಗೆ ಎಲ್ಲಿಂದ ಬಂತು ಏನು ಎತ್ತ.
ಹ್ಮ್
ಒಟ್ರಾಶಿ ನನ್ಗೆ ಚಿನ್ನ ಸಿಕ್ತು ಅಯ್ಯಬ್ಬ ಅಂತ ಹೇಳ್ಕೊಂಡು ತಕೊಂಡ್ರೆ ನಾಳೆ ಎಲ್ಲಾದ್ರೂ ತಗ್ಲಾಕೊಂಡ ಅಂತ ಹೇಳಿದ್ರೆ ಚಿನ್ನದ ಅಂಗಡಿಯನ್ನು ಒಳಗಡೆ ಹೋಗ್ಬೇಕಾಗತ್ತೆ.
ಹ್ಮ್
ನೀನ್ ಯಾಕೆ ಇಂಟಿಮೇಷನ್ ಮಾಡಿಲ್ಲ ಅಂತ
ಮುಗೀತು. ಈ ಕಳ್ಳ ಏನಾದ್ರೂ ಸ್ವಲ್ಪ ಬುದ್ಧಿವಂತ ಆಗ್ಬಿಟ್ಟು ಒಂದೊಂದು ಅಂಗಡಿಲಿ 10-10 ಗ್ರಾಮು, ಒಂದೊಂದು ಅಂಗಡಿಲಿ ಒಂದೊಂದು ಕೆಜಿ ಹಿಂಗೆ ಇಟ್ಕೊಂಡು ಹೋದ್ರು ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಆದ್ರೆ ಕಳ್ಳ ಸಿಕ್ಕಾಕದ್ಮೇಲೆ ಎಲ್ಲೆಲ್ಲಿ ಕೊಟ್ಟಿದ್ದ ಅಂತ ಹೋಗತ್ತಲ್ವಾ?
ಹಾ, ಕಳ್ಳ ಸಿಕ್ಕಾಕೊಂಡ್ಮೇಲೆ ಎಲ್ಲೆಲ್ಲಿದೆ ಎಲ್ಲೆಲ್ಲಿದೆ ಗೊತ್ತಾಗ್ಲೇಬೇಕು.
ಅದಕ್ಕೆ ಚಿನ್ನದ ಅಂಗಡಿಯವರು ಕೂಡ ಇಂಥ ಪ್ರಕರಣ ಆದಂತ ಸಂದರ್ಭದಲ್ಲಿ
ಆಗ ಯಾರ್ಯಾರು ಸ್ವಲ್ಪ ಇಟ್ಕೋತಾರೆ ಅವರೆಲ್ಲ ಸಿಕ್ಕಾಕೊಂಡ್ಬಿಡ್ತಾರೆ.
ಸಿಕ್ಕಾಕೊಳ್ತಾರೆ.
ಹೋಟೆಲ್ ಸಿಗಾಕೊಳ್ಳೋದಂತೂ ಗ್ಯಾರಂಟಿ.
ಹ್ಮ್
ಆದ್ರೂ ಒಂದ್ ರೀತಿಯಲ್ಲಿ ಶಾಕ್ ಆಯ್ತಪ್ಪ, ಭೀಮಾ ತೀರದಲ್ಲಿ ಇಂಥದ್ದೊಂದು ಘಟನೆ.
ಹ್ಮ್
ನಿನ್ನೆ ಸಂಜೆ 6 ಗಂಟೆಗೆ ಬ್ಯಾಂಕ್ಗೆ ಗ್ಯಾಂಗ್ ಎಂಟ್ರಿ ಕೊಡ್ತಾರೆ. ಬ್ಯಾಂಕ್ ವಹಿವಾಟು ಮುಗಿಯುತ್ತಿದ್ದಂತೆ ಬ್ಯಾಂಕಿಗೆ ಎಂಟ್ರಿ ಕೊಡ್ತಾರೆ. ಪಕ್ಕಾ ಪ್ಲಾನ್ ಮಾಡಿದ್ದಾರೆ, ಪಕ್ಕಾ ಪ್ಲಾನ್. ದರೋಡೆಗೆ ಯತ್ನ ಮಾಡಿದ್ದಾರೆ. ಗೇಟ್ ಲಾಕ್ ಮಾಡದೆ ಕೆಲಸದಲ್ಲಿ ತೊಡಗಿದಂತ ಬ್ಯಾಂಕ್ ಸಿಬ್ಬಂದಿ, ಅವ್ರಿಗೇನು ಕನ್ಸಾ ಬಿದ್ದಿತ್ತೋ ಹಿಂಗೆಲ್ಲ ನುಗ್ತಾರೆ ಅಂತ ಬ್ಯಾಂಕ್ ಒಳಗೆ ಹೋಗ್ತಿದ್ದಂತೆ ಹಣೆಗೆ ಗನ್ನಿಟ್ರು, ಸಿಬ್ಬಂದಿಯ ಕೈ ಕಾಲು ಕಟ್ಟಿದ್ರು, ಬಾಯಿ ಮುಚ್ಚಿ ಬೆದರಿಕೆ ಹಾಕಿದ್ರು. ನೋಡಿ ಅಲ್ಲಿ ನೀವೇನ್ ತಂಬಲ್ ನೋಡಿದ್ರಲ್ಲ ಕೈ ಕಾಲು ಕಟ್ಟಿದ್ರು ಅಂತ, ಅದಿದೆ.
ಹ್ಮ್
ಸಿಬ್ಬಂದಿಯ ಕೈ ಕಾಲು ಕಟ್ಟಿ ಬಾಯಿ ಮುಚ್ಚಿ ಬೆದರಿಕೆ ಹಾಕಿದ್ದಾರೆ. ಆಯ್ತಾ, ಹಣೆಗೆ ಗನ್ನಿಟ್ಟಿದ್ದಾರೆ ಕಳ್ಳರು.
ಹ್ಮ್
ನೋಡಿ ಹೆಂಗೆ ಇವ್ರದೆಲ್ಲ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು? ಇಷ್ಟು ಈಸಿಯಾಗಿ ಕತ್ಕೊಂಡು ಹೋಗಿದ್ದಾರೆ ದುಡ್ಡನ್ನ.
ಅಲ್ಲ, ಇದೆಲ್ಲ ಮುಂಚೆಲ್ಲ UP ಎಲ್ಲ ನಡೀತಾ ಇತ್ತು, ಇದೆಲ್ಲ ಜಾಸ್ತಿ.
ಹ್ಮ್ ಹ್ಮ್
ಇವಾಗ ನಮ್ಮ ಕರ್ನಾಟಕದಲ್ಲೂ ಶುರು ಆಗ್ಬಿಡ್ತಪ್ಪ.
ಹ್ಮ್ ಹೌದು ಹೌದು ಹೌದು.
UP ಎಲ್ಲ ಜಾಸ್ತಿ ನಡೀತಾ ಇತ್ತು. ಈಗ ಕರ್ನಾಟಕದಲ್ಲಿ ಈಗ ಬ್ಯಾಂಕ್ನವ್ರು ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಜಾಸ್ತಿ ಕೆಲಸ ಇದ್ರೆ ಅರ್ಧ ಬಾಗ್ಲು ಹಾಕೊಂಡು ಅವ್ರು ಕೆಲಸ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಸೆಕ್ಯೂರಿಟಿಯವ್ರ ಹತ್ರ ಒಂದು ಗನ್ ಇರುತ್ತೆ, ಇವ್ರು ಬರೋ ಗನ್ನು ಅವನ್ ಸೆಕ್ಯೂರಿಟಿ ಗನ್ ಎಲ್ಲಿ ಇಲ್ಲ.
ಅದು ಯೂಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಸೆಕ್ಯೂರಿಟಿ ಹತ್ರ.
ಆಟಿಕೆ ಪಿಸ್ತೂಲ್ ತಕೊಂಡ್ ಬಂದು ಹೆದರ್ಸ್ರು ಸುಮ್ಮನೆ ಇರ್ತಾರೆ ಅವರು, ಏನು ಮಾಡೋಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಒಂದಿಷ್ಟು ದೋಚ್ಕೊಂಡು ಹೋಗಿದ್ದಾರೆ. ನಿನ್ನೆ ಸಂಜೆ 6 ಗಂಟೆಗೆ ಬ್ಯಾಂಕ್ಗೆ ಗ್ಯಾಂಗ್ ಎಂಟ್ರಿ ಕೊಡ್ತಂತೆ. ಇನ್ನೊಂದು ಅಪ್ಡೇಟ್ಸ್ ಕೂಡ ಬರ್ತಾ ಇದೆ. ನಿನ್ನೆ 6 ಗಂಟೆಗೆ ಎಂಟ್ರಿ ಕೊಟ್ಟು ಬ್ಯಾಂಕ್ ವಹಿವಾಟು ಮುಗಿತಾ ಇದ್ದಂತೆ ಬ್ಯಾಂಕ್ಗೆ ಎಂಟ್ರಿಯನ್ನ ಕೊಡ್ತು. ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ ಈ ದರೋಡೆಕೋರರು. ಗೊತ್ತಿರುವಂತ ವಿಚಾರ ಇವ್ರಿಗೆ ಪಕ್ಕಾ, ಮೋಸ್ಟ್ಲಿ ಏನೋ ಅಲ್ಲಿ ಸ್ಥಳೀಯರ ಅನ್ಸುತ್ತೆ, ಯಾರೋ ಗೊತ್ತಿರುವಂತ ವಿಚಾರ ಇದು.
ಇಂತಿಷ್ಟೊತ್ತಿಗೆ ಬ್ಯಾಂಕು ಬಂದಾಗತ್ತೆ, ಏನು ಎತ್ತ, ಇನ್ನೇನೋ ವರ್ಕ್ ಆಗ್ತಿದೆ ಅಂತ. ಸ್ಥಳೀಯರಂದ್ರೆ ಸ್ಥಳೀಯ ಅಲ್ಲ, ಕಳ್ಳ ಎಲ್ಲೋ ಅಲ್ಲಿಗೇನೋ ದಿನಂಪ್ರತಿ ಏನೋ ಸ್ಕೆಚ್ ಹಾಕಿ ಕೂತ್ಕೊಂಡಿದ್ದಾರೆ ಅನ್ಸುತ್ತೆ ಒಂದ್ 2 ತಿಂಗಳ ಹಿಂದೆನೆ. ಗೇಟ್ ಲಾಕ್ ಮಾಡದೆ ಕೆಲಸದಲ್ಲಿ ತೊಡಗಿದ್ದ ಬ್ಯಾಂಕ್ ಸಿಬ್ಬಂದಿಯ ಕೈಕಾಲನ್ನ ಕಟ್ಟಿ ಬಾಯನ್ನ ಬಂದ್ ಮಾಡಿ ಬೆದರಿಕೆ ಹಾಕಿದ್ದಾರೆ. ಗನ್ನು ತೋರಿಸಿದಕ್ಕೆ ಗಾಬರಿಗೊಂಡ ಬ್ಯಾಂಕ್ ಸಿಬ್ಬಂದಿ 20 ನಿಮಿಷದಲ್ಲಿ 1 ಕೋಟಿ ರೂಪಾಯಿ 13 ಕೆಜಿ ಚಿನ್ನವನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ. ನೋಡಿ, 1 ಕೋಟಿ ರೂಪಾಯಿ ಹಾಗೆ 13 ಕೆಜಿ ಚಿನ್ನ ಎಲ್ಲವೂ ಕೂಡ ಈಗ ರಾಬ್ರಿ ಮಾಡ್ಕೊಂಡು ಹೋಗಿದ್ದಾರೆ. ಸದ್ಯ ಈಗ ಪೊಲೀಸರು ಕಂಪ್ಲೇಂಟ್ ದಾಖಲು ಮಾಡಿಕೊಂಡು ಕಳ್ಳನನ್ನು ಹಿಡುವಂತ ಪ್ರಯತ್ನ ಮಾಡ್ತಾ ಇದ್ರು. ಆದಷ್ಟು ಬೇಗ ಕಳ್ಳ ಸಿಗಲಿ ಅಷ್ಟೇ.
ಸಿಗ್ಲೋ ಸಿಗ್ತಾರ ಗೊತ್ತಿಲ್ಲ. ಒಟ್ಟಲ್ಲಿ ಗನ್ ತೋರಿಸೋದಕ್ಕೆ ಗಾಬರಿಗೊಂಡಿದ್ದಾರೆ ಬ್ಯಾಂಕ್ ಸಿಬ್ಬಂದಿ. 20 ನಿಮಿಷದಲ್ಲಿ 1 ಕೋಟಿ ರೂಪಾಯಿ 13 ಕೆಜಿ ಚಿನ್ನ ಕದ್ದು ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಎಲ್ಲಾ ಬ್ಯಾಂಕ್ ಸಿಬ್ಬಂದಿಗಳನ್ನು ಬೆದರಿಸಿ ಹಣ ಕಳವು ಮಾಡಿದ್ದಾರೆ. K 24 DH 2456 ಸಂಖ್ಯೆಯ ಕಾರ್ನಲ್ಲಿ ಬಂದು ದರೋಡೆ. ಅಂದ್ರೆ ಕರ್ನಾಟಕದ ಕಾರ್ ಇದು, ಒಟ್ಟಲ್ಲಿ ಕರ್ನಾಟಕದ ಕಾರೇ, ಆದ್ರೆ ಬಂದವರು ಕರ್ನಾಟಕದವರ ಗೊತ್ತಿಲ್ಲ. ಗ್ರಾಹಕನೊಬ್ಬ ಒಳಗಡೆ ಹೋದಾಗ ಕಟ್ಟಿ ಹಾಕಿದ್ದು ಬೆಳಕಿಗೆ ಬಂದಿದೆ. ಆರೋಪಿಗಳಿಗಾಗಿ ಚಡಚಣ ಪೊಲೀಸರು ಶೋಧ ಕಾರ್ಯ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ಯಾವಾಗ ಹಿಡಿತಾರೋ, ಯಾವಾಗ ಕಟ್ಟಾಕ್ತಾರೋ, ಅದು ಏನ್ ಕಥೆನೋ, ಅದು ಏನಾಗುತ್ತೋ ಗೊತ್ತಿಲ್ಲ, ಕಾದು ನೋಡೋಣ.
ನೋಡಿ, ಇದು ದರೋಡೆಕೋರರು ಮಹಾರಾಷ್ಟ್ರಕ್ಕೆ ಪರಾರಿಯಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟು ಮಹಾರಾಷ್ಟ್ರಕ್ಕೆ ಪರಾರಿಯಾಗಿದ್ದಾರೆ. ದರೋಡೆಕೋರರ ಕಾರು ಮಾರ್ಗ ಮಧ್ಯೆ ಕುರಿಗಳಿಗೆ ಡಿಕ್ಕಿಯಾಗಿದೆ. ಪ್ರಶ್ನೆ ಮಾಡಿದ್ದಾರೆ ಸ್ಥಳೀಯರಿಗೆ, ಅವರು ಬೆದರಿಕೆ ಹಾಕಿದ್ದಾರೆ ಆ ಸಂದರ್ಭದಲ್ಲಿ ಅಂತ ಗೊತ್ತಾಗ್ತಾ ಇದೆ. ಬೆದರಿಕೆ ಹಾಕಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರಂತೆ. ಬ್ಯಾಂಕ್ನಲ್ಲಿದ್ದ 1 ಕೋಟಿ ರೂಪಾಯಿ 13 ಕೆಜಿ ಚಿನ್ನ ಕದ್ದಿದ್ದಾರೆ. ವಿಜಯಪುರ SP Lakshman Nimbargi ಮಾಹಿತಿಯನ್ನ ಪಡ್ಕೊಂಡಿದ್ರು. ಆರೋಪಿಗಳಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ.
ನೋಡಿ ಇಲ್ಲಿ ಹೆಂಗೆ ಮಾರ್ಗ ಮಧ್ಯೆ ಕುರಿಗಳಿಗೆ ಡಿಕ್ಕಿ ಹೊಡೆದು ಪ್ರಶ್ನೆ ಮಾಡ್ಕೊಂಡಿದ್ದಾರೆ. ಪ್ರಶ್ನೆ ಮಾಡಿದಕ್ಕೆ ಗನ್ನಿಟ್ಬಿಟ್ಟು ಹೆದರಿಕೆ ಹಾಕ್ಬಿಟ್ಟಿದಾರಂತೆ. ನೋಡೋಣ, ಕಾದು ನೋಡೋಣ ಪೊಲೀಸ್ನವರು ಯಾವ ರೀತಿಯಾಗಿ ಶೋಧ ಕಾರ್ಯ ಮಾಡಿ ಇವ್ರನ್ನೆಲ್ಲ ಇಂಥವ್ರನ್ನೆಲ್ಲ ಕಟ್ಟಿ ಹಾಕ್ತಾರೆ ಅಂತ ಹೇಳಿ. ಯಾಕಂತಂದ್ರೆ ಒಂದಲ್ಲ ಎರಡಲ್ಲ, 1 ಕೋಟಿ 13 ಲಕ್ಷ 13 ಕೆಜಿ ಚಿನ್ನ.
ಅಲ್ಲ, ಆಕ್ಚುಲಿ ನಾವು ಬೇರೆ ಬ್ಯಾಂಕಲ್ಲೆಲ್ಲ ನೋಡಿದ್ವಿ. ಯಾಕಂತ ಹೇಳಿದ್ರೆ ಬ್ಯಾಂಕ್ ಮ್ಯಾನೇಜರೇ ದರೋಡೆ ಮಾಡಿದ್ದಾನೆ.
ಮನೇಲಿರೋ ಕಳ್ಳರು ಸಹವಾಸಲ್ಲ.
UP ಅಲ್ಲಿ ಆಗಿತ್ತು ಇಂಥ ಪ್ರಕರಣ. ಬ್ಯಾಂಕ್ ಮ್ಯಾನೇಜರೇ ದರೋಡೆ ಮಾಡಿದ್ದಾನೆ, ಬ್ಯಾಂಕ್ ನಲ್ಲಿರುವಂತ ಸಿಬ್ಬಂದಿನೇ ತಗ್ಲಾಕೊಂಡಿದ್ದಾನೆ.
ಹ್ಮ್ ಹ್ಮ್
ಕೊನೆಗೆ ವಿಚಾರಣೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಎಷ್ಟೊತ್ತಿಗೆ ಬ್ಯಾಂಕ್ ಕ್ಲೋಸ್ ಆಗುತ್ತೆ, ಓಪನ್ ಆಗುತ್ತೆ, ಯಾರ್ಯಾರು ಇರ್ತಾರೆ ಇಲ್ಲಿ ಸಂಬಂಧಪಟ್ಟವ್ರು ಎಲ್ಲವನ್ನ ಡೀಟೇಲ್ಸ್ ಇನ್ನೊಬ್ರಿಗೆ ಹೇಳಿಸ್ಬಿಟ್ಟು ದರೋಡೆ ಮಾಡಿದವರು ಇದ್ದಾರೆ.
ಹ್ಮ್ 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 ಹ್ಮ್
ಕೆಲವರೆಲ್ಲ ಅಲ್ಲಿ ದುಡ್ಡು ಹಾಕಿರ್ತಾರೆ, ಗೊತ್ತಿರುತ್ತಲ್ವಾ.
ಹ್ಮ್ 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 ಎಸ್, ಓಕೆ
ಬ್ಯಾಂಕ್ ಮ್ಯಾನೇಜರೇ ಸಿಕ್ಕಾಕೊಂಡಿದ್ದಾನೆ. ತನಿಖೆ ಆಗ್ಲಿ, ಗೊತ್ತಾಗುತ್ತೆ ಯಾರು ಏನು ಎತ್ತ ಅಂತ. ಬಟ್ ಈ ಕೇಸಲ್ಲಿ ಅದು ಅಲ್ಲದೆ ಇರಬಹುದು, ಬಟ್ ತನಿಖೆ ನಂತರ ಗೊತ್ತಾಗತ್ತೆ ಏನು ಎತ್ತ ಅಂತ.
ಓಕೆ, ಇವತ್ತು ಇಷ್ಟು ನಾವು ಒಂದಷ್ಟು ಚರ್ಚೆಗಳನ್ನು ಮಾಡಿದ್ವಿ. ಜಬರ್ದಸ್ತ್ ಜೋಡುತ್ತುವಿನಲ್ಲಿ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ನಾಳೆ ಮತ್ತಷ್ಟು ವಿಚಾರಗಳನ್ನು ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.
ನಮಸ್ಕಾರ.